ನಾನು ಅವಾಗವಾಗ Thor ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರ್ತೀನಿ. Avengers Doomsday ಅಲ್ಲಿ ನಮ್ಮ Thor ಯಾವ ರೀತಿ ನಮಗೆ ಕಾಣಸಿಗ್ಬಹುದು ಅಂತ. ಸೀಕ್ರೆಟ್ ವಾರ್ಸ್ ಆದ್ಮೇಲೂ ನಮ್ಮ Thor ನಮಗೆ ಕಾಣಸಿಗ್ತಾರಾ? Thor ಒರಿಜಿನ್ ನೋಡಿದ್ವಿ, Thor ಪವರ್ ನೋಡಿದ್ವಿ, Thor ಲೆಗಸಿ ನೋಡ್ತಾ ಇದ್ದೀವಿ. ಥಾರ್ನ ಎಂಡ್ ಯಾವ ರೀತಿ ಆಗುತ್ತೆ, ಥಾರ್ನ ಫುಲ್ ಪೊಟೆನ್ಷಿಯಲ್ ಪವರ್ ಹೇಗಿರುತ್ತೆ. ಹಾಗೆ ನಾವ್ ಹಿಂದಿನ ವಿಡಿಯೋದಲ್ಲಿ ನೋಡಿದೀವಿ ಯಾವ್ಯಾವ ಕ್ಯಾರೆಕ್ಟರ್ಗಳು ಯಾವ್ಯಾವ ರೀತಿ ಯಾವ ಯಾವ ಕಾರಣಗಳಿಗೆ Avengers Doomsday ಮೂವಿಯಲ್ಲಿ ನಮಗೆ ಕಾಣಸಿಗ್ತಾರೆ ಅನ್ನೋದನ್ನ. ಸೊ ನಮ್ಗೆಲ್ಲ ಗೊತ್ತಿದೆ, ನಮ್ಮ Thor ಇದುವರೆಗೂ ಮಲ್ಟಿವರ್ಸಲ್ ಕಾನ್ಸೆಪ್ಟ್ ಅನ್ನ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಆದ್ರೂ ನಮ್ಮ Thor ಇಷ್ಟು ದೊಡ್ಡ ಮಲ್ಟಿವರ್ಸಲ್ ಮೂವಿಯಲ್ಲಿ ಹೇಗೆ ಫಿಟ್ ಆಗ್ತಾರೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಥಾರೇ ಯಾಕೆ ಅನ್ನುವಂತ ಮಾಹಿತಿಗಳನ್ನ ಕೆಲವು ಕಾಮಿಕ್ ಬುಕ್ ಗಳ ರೆಫರೆನ್ಸ್ ಇಟ್ಕೊಂಡು ನಾನ್ ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ಯಾವುದೇ ಸಮಯ ವ್ಯರ್ಥ ಮಾಡದ ಹಾಗೆ ನಮ್ಮ Thor ಬಗ್ಗೆ ತಿಳ್ಕೊಳ್ಳೋಣ. ನಾನೊಂದು ವಿಡಿಯೋ ಮಾಡಾಕಿದ್ದೆ, how Doctor Strange is powerful and important to the upcoming Marvel events ಅಂತ. ಈ ವಿಡಿಯೋನು ಅದೇ ರೀತಿ ಆಗಿರೋದ್ರಿಂದ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಅಬ್ಸಲ್ಯೂಟ್ Thor ಅನ್ನ ತೋರಿಸ್ತೀನಿ. ಸೊ ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ರಾವಣ. ನಾವಿನ್ಮೇಲೆ ಸಿಗ್ತಾ ಇರೋಣ. ಮೊದಲು ನಮ್ಮ ಥಾರ್ನ ಆರಿಜಿನ್ ಇಂದಲೇ ಈ ಕಥೆಯನ್ನ ಶುರು ಮಾಡೋಣ. ಆಸ್ಗಾರ್ಡಿನ ಮಹಾರಾಜನಾದಂತಹ ಓಡಿನ್ ಮತ್ತೆ ಫ್ರೆಗಾಗಿ ಜನಿಸಿದಂತಹ ಮಗನೇ Thor. ಓಡಿನ್ ಥಾರ್ನ ತಂದೆ, protector of nine realm, all father. ಈ ಒಂಬತ್ತು ರಿಯಲಂಗಳನ್ನ ಕಾಪಾಡುವಂತಹ ಮತ್ತೆ ರಕ್ಷಿಸುವಂತಹ ಒಬ್ಬ ಮಹಾನ್ ಯೋಧ. ಆ ಒಂಬತ್ತು ರಿಯಲಂಗಳು ಯಾವ್ಯಾವು ಅಂತ ಅಂದ್ರೆ, ಮೊದಲನೇದು ಆಸ್ಗಾರ್ಡ್. ಇದನ್ನ ರಿಯಲಮ್ ಆಫ್ ಗಾಡ್ಸ್ ಅಂತ ಕೂಡ ಕರೀತಾರೆ. ಇದೊಂದು ತೇಲುವ ಭೂಮಿಯ ಮೇಲೆ ಸೃಷ್ಟಿಯಾದಂತಹ ಚಿನ್ನದ ನಗರಿ. ಇಲ್ಲಿ ಸ್ವತಃ ಓಡಿನ್ ವಾಸವಾಗಿದ್ದಾರೆ. ಇನ್ನು ಎರಡನೆಯ ರಿಯಲಂ ಮಿಡ್ಗಾರ್ಡ್, ಅಂದ್ರೆ ನಮ್ಮ ಭೂಮಿ. ಇಲ್ಲಿ ಹ್ಯೂಮನ್ಸ್ ವಾಸವಾಗಿರ್ತಾರೆ, like super heroes, mutants, god like being like Eternals ಎಲ್ಲರೂ ವಾಸವಾಗಿರ್ತಾರೆ. ಇನ್ನ ಮೂರನೇ ರಿಯಲಂ ಯೋಟನ್ ಹೈಮ್. ಇಲ್ಲಿ ಜೈಂಟ್ ಫ್ರಾಸ್ಟ್ ವಾಸವಾಗಿರ್ತಾರೆ. ಇವರಿಗೆಲ್ಲ ಮಹಾರಾಜನಾಗಿ ಲೋಫಿ ಇರ್ತಾನೆ. ಆ ಲೋಫಿನೇ ನಮ್ಮ ಲೋಕಿಯ ಬಯೋಲಾಜಿಕಲ್ ಫಾದರ್. ಇದೊಂದು ಹಿಮಭರಿತ ಮಂಜುಗಡ್ಡೆಯ ಶಿಥಿಲ ಪ್ರದೇಶ. ಇಲ್ಲಿ ಜೀವಿಸ್ತಾ ಇರುವಂತಹ ಜೈಂಟ್ ಫ್ರಾಸ್ಟ್ಗಳು ನೀಲಿ ಬಣ್ಣದವರಾಗಿರ್ತಾರೆ. ಇನ್ನು ನಾಲ್ಕನೇ ರಿಯಲಂ ಮಫೆಲಾನ್. ಇದು ನಮ್ಮ ಸರ್ಟರ್ನ ರಿಯಲಂ. ಜ್ವಾಲಾಮುಖಿ ಬೆಂಕಿಯ ಉಲ್ಕೆಗಳಿಂದನೇ ತುಂಬಿರುವಂತಹ ಈ ರಿಯಲಂನ ಸರ್ಟರ್ ಆಳ್ತಾ ಇರ್ತಾನೆ. ಐದನೇ ರಿಯಲಂ ವ್ಯಾನೈಮ್. ಇದು ನಮ್ಮ ಫ್ರೆಗಾ ಅವರ ಆರಿಜಿನ್ ಪ್ಲೇಸ್ ಅಥವಾ ನಮ್ಮ ಫ್ರೆಗಾ ಅವರಿದ್ದಂತಹ ರಿಯಲಂ. ಇಲ್ಲಿ ಶಾಂತಿ, ಸೌಹಾರ್ದತೆ, ಪ್ರೀತಿ ಮತ್ತೆ ಮ್ಯಾಜಿಕ್ ಅನ್ನ ನೋಡ್ತೀವಿ. ಆರನೇ ರಿಯಲಂ ನಿಡವೇಲಿಯರ್. ಇದ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ಇದೊಂದು ಅಸ್ತ್ರಶಸ್ತ್ರಾಸ್ತ್ರಗಳನ್ನ ಸೃಷ್ಟಿ ಮಾಡುವಂತಹ ಜಾಗ. ಇದನ್ನ ಡ್ವಾರ್ಫ್ಗಳೇ ಆಡ್ತಾ ಇರ್ತಾರೆ. ಅಂದ್ರೆ ಕುಬ್ಜ ಜನರು ವಾಸವಿದ್ದು ಅವರಿಗೆ ಬೇಕಾದಂತಹ ವೆಪನರಿಗಳನ್ನ ಅವರಲ್ಲಿ ಬಿಲ್ಡ್ ಮಾಡ್ಕೋತಾರೆ. ಕಾಸ್ಮಿಕ್ ಪವರ್ ಹೊಂದಿರುವಂತಹ ವೆಪನ್ ಗಳನ್ನ ಸೃಷ್ಟಿ ಮಾಡುವಂತ ಇವರು ನಿಡವೇಲಿಯರ್ ಅನ್ನುವಂತಹ ಒಂದು ರಿಯಲಂ ಅಲ್ಲಿ ವಾಸವಿರ್ತಾರೆ. ಇನ್ನು ಏಳನೇ ರಿಯಲಂ ಸಾಟಲ್ಹೈಮ್. ಡಾರ್ಕ್ ಎಲ್ಫ್ಗಳು ವಾಸ ಮಾಡುವಂತಹ ಈ ರಿಯಲಂ ರಿಯಾಲಿಟಿ ಸ್ಟೋನ್ ಅನ್ನ ಹೊಂದಿರುತ್ತೆ. ಈ ರಿಯಾಲಿಟಿ ಸ್ಟೋನ್ ನ ಸಹಾಯದಿಂದನೇ ಡಾರ್ಕ್ ಎಲ್ಫ್ಸ್ ಗಳು ಒಂಬತ್ತು ರಿಯಲಂಗಳನ್ನು ಈ ಕರಾಳತೆಯ ಚೌಕಟ್ಟಿನೊಳಗೆ ನೂಕಿ ಈ ಕರಾಳತೆಯಲ್ಲೇ ನಾವು ಈ ಒಂಬತ್ತು ರಿಯಲಂಗಳನ್ನು ರೂಲ್ ಮಾಡಬೇಕು ಅಂತ ಹೊಂಚಾಕ್ತಾ ಇರ್ತಾರೆ. ಸೊ ಅವರು ಆ ಒಂದು ರಿಯಾಲಿಟಿ ಸ್ಟೋನ್ಗೆ ಕೊಟ್ಟಿದ್ದಂತ ಹೆಸರೇ ಈಥರ್. ರಿಯಲಂ ಏಟ್ ಆಫ್ ಐಮ್, ಲೈಕ್ ನಮ್ಮ ಸ್ವರ್ಗ ಇದ್ದಾಗೆ. ನಮ್ಮ ಸ್ವರ್ಗನೇ ಈ ಒಂದು ರಿಯಲಂ ಅನ್ಕೊಂಡ್ರೆ ಏನ್ ತಪ್ಪಾಗೋದಿಲ್ಲ. ಅಷ್ಟು ಅದ್ಭುತವಾಗಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ರಿಯಲಂ ಇದು. ಇನ್ನು ಕೊನೆಯ ರಿಯಲಂ ನಿಫೈಮ್, ಇದನ್ನ ಹೆಲ್ ಅಂತ ಕೂಡ ಕರಿಬಹುದು. ಇದನ್ನ ನಮ್ಮ queen of death Hela rule ಮಾಡ್ತಾ ಇರ್ತಾರೆ. ಸೊ ಇದಾಗಿತ್ತು ನಮ್ಮ ಆಸ್ಗಾರ್ಡಿಯನ್ಸ್ ಅವರ ಪ್ರಕಾರ ಒಂಬತ್ತು ರಿಯಲಂಗಳು. ಇವನ್ನೆಲ್ಲ ಶಾಂತಿ ಸೌಹಾರ್ದತೆಯಿಂದ ಕಾಪಾಡೋದು ನಮ್ಮ ಓಡಿನ್ ಅವರ ಕರ್ತವ್ಯವಾಗಿತ್ತು. ಅವರು ಅದೇ ರೀತಿ ಅವನ್ನೆಲ್ಲ ಕಾಪಾಡ್ಕೊಂತ ಬರ್ತಾ ಇದ್ರು. ಇದೇ ರೀತಿ ನೀವು ಕೂಡ, ಅಂದ್ರೆ ಅವರ ಮಕ್ಕಳಾದಂತಹ ಲೋಕಿ ಮತ್ತೆ ಥಾರ್ಗೂ ಕೂಡ ಈ ಒಂಬತ್ತು ರಿಯಲಂಗಳ ಶಾಂತಿ ಸೌಹಾರ್ದತೆಯನ್ನ ನೀವು ಕಾಪಾಡಬೇಕು ಅನ್ನುವಂತಹ ಪಾಠವನ್ನೇ ಕಲ್ಸ್ಕೊಂತ ಬರ್ತಾ ಇರ್ತಾರೆ. ಓಡಿನ್ ಅವರು Thor ಮತ್ತೆ ಲೋಕಿಗೆ ಸಮರ ಕಲೆ ಮತ್ತೆ ಯುದ್ಧಾಭ್ಯಾಸಗಳನ್ನ ಮಾಡ್ತಾ ಇದ್ರೆ, ಫ್ರೆಗಾ ಪ್ರೀತಿ ವಾತ್ಸಲ್ಯಗಳನ್ನ ಕಲ್ಸ್ಕೊಡ್ತಾ ಇದ್ರು, ತೋರಿಸ್ತಾ ಇದ್ರು, ಅವ್ರನ್ನ ಹಾಗೆ ಬೆಳೆಸಿದ್ರು. ಆದರೆ ಇಲ್ಲಿ ನಮ್ಮ Thor ಮತ್ತೆ ಲೋಕಿಯ ಶಕ್ತಿಗಳು ವಿಭಿನ್ನವಾಗಿದ್ವು. Thor Thor ಅತ್ಯಂತ ಬಲಶಾಲಿ, ಯುದ್ಧ ಪ್ರವೀಣನಾಗಿದ್ರೆ ಲೋಕಿ ಕುತಂತ್ರಿ ಮತ್ತೆ ಮಾಯಾಜಾಲವನ್ನ ಕಲಿಸಿದ್ದ. ಇಬ್ರು ಕೂಡ ಸಹೋದರರಾಗಿ ಓಡಿನ್ ಮತ್ತೆ ಫ್ರೆಗಾರೊಂದಿಗೆ ಬೆಳೆದು ದೊಡ್ಡವರಾಗ್ತಾರೆ. ಸೊ ಈಗ ಥಾರ್ಗೆ ಪಟ್ಟಾಭಿಷೇಕ ಮಾಡಬೇಕು ಅಂದ್ರೆ ಆಸ್ಗಾರ್ಡ್ನ ಹೊಸ ಮಹಾರಾಜನನ್ನಾಗಿ ಥಾರ್ನ ಓಡಿನ್ ಅವರು ಆಯ್ಕೆ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಯಾರಿಗೂ ಗೊತ್ತಾಗದ ಹಾಗೆ ಒಬ್ಬ ಫ್ರಾಸ್ಟ್ ಜೈಂಟ್ ಆಸ್ಗಾರ್ಡ್ ನಲ್ಲಿರುವಂತಹ ಒಂದು ಏನ್ಶಿಯಂಟ್ ವಿಂಟರ್ ಕ್ಯಾಸ್ಕೆಟ್ ಅನ್ನ ಕದಿಯೋದಿಕ್ಕೆ ಬರ್ತಾನೆ. ಆದ್ರೆ ಆಸ್ಗಾರ್ಡ್ ನ ಸೈನಿಕರು ಅವನನ್ನ ತಡೆದು ನಿಲ್ಲಿಸ್ತಾರೆ. ಓಡಿನ್ ಆತನಿಗೆ ಪ್ರಾಣ ಭಿಕ್ಷೆಯನ್ನ ಕೊಟ್ಟು ಕಳಿಸ್ಬಿಡ್ತಾರೆ. ಆದ್ರೆ ಇದರಿಂದ ಕೋಪಗೊಂಡಂತಹ Thor ಓಡಿನ್ಗೆ ಗೊತ್ತಾಗದ ಹಾಗೆ ಯೋಟನ್ ಹೈಮ್ಗೆ ಹೋಗಿ ಅಲ್ಲಿ ಒಂದು ಯುದ್ಧನೇ ಶುರು ಮಾಡ್ಬಿಡ್ತಾರೆ. ಆಗ ಅಲ್ಲಿಗೆ ಬಂದಂತ ಓಡಿನ್ ಅವರನ್ನ ಕಾಪಾಡಿ ಶಕ್ತಿಯಿಂದ ಅಥವಾ ಬಲದಿಂದ ಎಲ್ಲವನ್ನ ಗೆಲ್ಲೋಕ್ಕಾಗಲ್ಲ ಅಂತ ಹೇಳಿ ಥಾರ್ಗೆ ಬುದ್ಧಿ ಕಳ್ಸೋದಿಕ್ಕೆ ಅವನನ್ನ ಅರ್ತಿಗೆ ಬಿಸಾಡ್ಬಿಡ್ತಾನೆ. ಇಲ್ಲಿ ಜೇನ್ ಫಾಸ್ಟ್ ಅನ್ನ ಮೀಟ್ ಮಾಡಿದಂತಹ Thor ತಮ್ಮ ಶಕ್ತಿ ಮೇಲಿದ್ದಂತ ಅಹಂಕಾರವನ್ನ ಬಿಟ್ಬಿಡ್ತಾರೆ. ಲೋಕಿ ಕಳಿಸಿದಂತ ಡೆಸ್ಟ್ರಾಯರ್ನೇ ಡೆಸ್ಟ್ರಾಯ್ ಮಾಡಿ Thor ತಮ್ಮ ವರ್ತಿನೆಸ್ ಅನ್ನ ಪ್ರೂವ್ ಮಾಡ್ತಾರೆ. ಸೊ ಈ ಮೂವಿಯಲ್ಲಿ ನಾವು ನಮ್ಮ ಥಾರ್ನ ಪವರ್ ಬಗ್ಗೆ ತಿಳ್ಕೊತೀವಿ, ಹಾಗೆ ಅವರ ನಾಲೆಡ್ಜ್ ಅನ್ನು ಕೂಡ ನಾವಿಲ್ಲಿ ತಿಳ್ಕೊತೀವಿ. ಅವನಿಗೂ ಕೂಡ ನೈನ್ ರಿಯಲಂ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಮತ್ತೆ ಅದನ್ನ ಪ್ರೊಟೆಕ್ಟ್ ಮಾಡ್ಬೇಕು ಅನ್ನೋದು ಕೂಡ ಗೊತ್ತಿದೆ. ಇಲ್ಲಿ ನಾನ್ ನಿಮ್ಗೆ ಇನ್ನೊಂದು ಪಾಯಿಂಟ್ ಅನ್ನ ಆಡ್ ಮಾಡ್ತೀನಿ. ಅದೇನು ಅಂತ ಅಂದ್ರೆ ಮೇಕಿಂಗ್ ಆಫ್ ಮ್ಯೋನಿಯರ್. ಕಾಮಿಕ್ಸ್ ಅಲ್ಲಿ ಅದೇ ಡ್ವಾರ್ಫ್ಗಳು ಅದೇ ನಿಡವೇಲಿಯರಲ್ಲಿ ಅದೇ ಡೈಯಿಂಗ್ ಸ್ಟಾರ್ ನ ಪವರ್ ಒಂದಿಗೆ ಅದೇ ಊರು ಮೆಟಲ್ ನಿಂದ ಫೋರ್ಸ್ ಮಾಡಿ ಒಂದು ಸುತ್ತಿಗೆಯನ್ನ ಮಾಡ್ತಾರೆ. ಅದೇ ಈ ಒಂದು ಮಿಯೋನಿಯರ್. ಅದಕ್ಕೆ ನಮ್ಮ ಓಡಿನ್ ತುಂಬಾ ವರ್ಷಗಳಿಂದ ಒಂದು ಕಾಸ್ಮಿಕ್ ಎಂಟಿಟಿಯನ್ನ ಸೋಲ್ಸಿ ಬಂಧಿಸಿಟ್ಕೊಂಡಿರ್ತಾರೆ. ಆ ಎಂಟಿಟಿ ಹೆಸರೇ ಗಾಡ್ ಟೆಂಪೆಸ್ಟ್, ಅಂದ್ರೆ ಮದರ್ ಆಫ್ ಸ್ಟಾರ್ಮ್ ಅಂತ. ಈ ಒಂದು ಎಂಟಿಟಿಯನ್ನ ಆ ಒಂದು ಉರು ಮೆಟಲ್ ಒಳಗಡೆ, ಆ ಒಂದು ಸುತ್ತಿಗೆ ಒಳಗಡೆ ಬಂಧಿಸಿರ್ತಾರೆ ಓಡಿನ್. ಅದ್ರ ಜೊತೆ ಒಂದು ಸ್ಪೆಲ್ ಅನ್ನ ಕೂಡ ಕಾಸ್ಟ್ ಮಾಡ್ತಾರೆ. ಯಾರು ಈ ಸುತ್ತಿಗೆಯನ್ನ ಎತ್ಕೋತಾರೋ ಅದಕ್ಕೆ ಇವರು ಯೋಗ್ಯರಾಗಿದ್ರೆ ಅವರಿಗೆ ಥಾರ್ನ ಪವರ್ಗಳು ಸಿಗ್ತಾವೆ ಅನ್ನುವಂತ ಒಂದು ಸ್ಪೆಲ್ ಹಾಕಿ ಆ ಒಂದು ಸುತ್ತಿಗೆಯನ್ನ ಸೃಷ್ಟಿ ಮಾಡ್ತಾರೆ. ಆದ್ರೆ ನಮ್ಮ ಮಾರ್ವೆಲ್ ಸಿನಿಮ್ಯಾಟಿಕ್ ಯೂನಿವರ್ಸ್ ಅಲ್ಲಿ it just a cosmic metal called Uru Which is built by the neutral star, and it's converted as an hammer to be the weapon of the king. That king is our god of thunder. ಮತ್ತೆ ಆ ವೆಪನ್ಗೂ ಕೂಡ Thor ಮೇಲೆ ಫೀಲಿಂಗ್ಸ್ ಇದೆ. ಸೊ ಇದಿಷ್ಟು ನಾವು Thor ಒನ್ ಅಲ್ಲಿ ನೋಡಿ ತಿಳ್ಕೊಂಡಂತಹ ಥಾರ್ನ ಪವರ್ ಅಂಡ್ ಥಾರ್ನ ನಾಲೆಡ್ಜ್. ಅಂಡ್ Thor ಒನ್ ಮೂವಿಯಲ್ಲಿ ಬೈಫ್ರಾಟ್ ಕೂಡ ಡ್ಯಾಮೇಜ್ ಆಗುತ್ತೆ. ಒಂಬತ್ತು ರಿಯಲ್ಗೆ ಕನೆಕ್ಟೆಡ್ ಆಗಿದ್ದಂತ ಆ ಒಂದು ರೋಡ್, ಆ ಒಂದು ಬೈಫ್ರಾಟ್ಸ್ ಕೂಡ ಇಲ್ಲಿ ಡ್ಯಾಮೇಜ್ ಆಗಿರುತ್ತೆ. ಇನ್ನ Thor ಟೂ ಕಡೆ ಬಂದ್ರೆ Thor ಆ ಒಂಬತ್ತು ರಿಯಲಮ್ಗಳನ್ನ ಕಾಪಾಡೋದಿಕ್ಕೆ ಮುಂದಾಗಿರ್ತಾನೆ. ಒಂಬತ್ತು ರಿಯಲಮ್ಗಳು ಸಹ ಬಾಳ್ವೆಯಿಂದ ಬಾಳ್ಬೇಕು ಅನ್ನೋದೇ ಅವನ ಆಸೆ ಆಗಿರುತ್ತೆ. ಆದ್ರೆ ಬೈಫ್ರಾಸ್ಟ್ ಡ್ಯಾಮೇಜ್ ಆಗಿರೋ ಕಾರಣದಿಂದ it's hard to keep them peace. ಆದ್ರಿಂದ ಆ ಒಂಬತ್ತು ರಿಯಲಮ್ಗಳನ್ನ ಕಾಪಾಡೋದಿಕ್ಕೆ ಥಾರಿಂದ ಆಗ್ತಾ ಇಲ್ಲ. ಇದ್ರ ಜೊತೆನೆ ಒಂದು ಪುರಾತನ ಕಾಸ್ಮಿಕ್ ಶಕ್ತಿಯಾದಂತಹ ಈಥರ್ ಕೂಡ ಜಾಗೃತಗೊಳ್ಳುತ್ತೆ. ಸಹಸ್ರಾರು ವರ್ಷಗಳ ಹಿಂದೆ ಮ್ಯಾಲಕಿತ್ ಅನ್ನುವಂತಹ ಒಬ್ಬ ಡಾರ್ಕ್ ಎಲ್ಫ್ ಈ ಒಂಬತ್ತು ರಿಯಲಮ್ಗಳನ್ನ ಸರ್ವನಾಶ ಮಾಡೋದಿಕ್ಕೆ, ಅವನ ಮುಷ್ಟಿಯಲ್ಲಿ ಇಟ್ಕೊಳ್ಳೋದಿಕ್ಕೆ ಈಥರ್ ಅನ್ನುವಂತ ಏನ್ಷಿಯಂಟ್ ಶಕ್ತಿಯನ್ನ ಕನ್ವರ್ಜೆನ್ಸ್ ಸಮಯದಲ್ಲಿ ಉಪಯೋಗಿಸೋದಿಕ್ಕೆ ಮುಂದಾಗ್ತಾರೆ. ಆಗ ಆ ಮ್ಯಾಲಕಿತನ್ನ ನಮ್ಮ ಓಡಿನ ತಂದೆಯವರು ಸೋಲ್ಸಿ ಒಂಬತ್ತು ರಿಯಲಮ್ಗಳಿಗೂ ಶಾಂತಿಯನ್ನ ತಂದುಕೊಟ್ಟು ಆ ಒಂದು ಈತರನ್ನ ಬಂಧಿಸಿರ್ತಾರೆ. ಈಥರ್ ಅನ್ನೋದಕ್ಕಿಂತ ಆ ಒಂದು ರಿಯಾಲಿಟಿ ಸ್ಟೋನ್ ಅನ್ನ ಬಂಧಿಸಿರ್ತಾರೆ. ಸೊ ಈ ಕನ್ವರ್ಜೆನ್ಸ್ ಟೈಮ್ ಅಂದ್ರೆ ಏನು ಬ್ರೋ, ಈ ಕನ್ವರ್ಜೆನ್ಸ್ ಅಂದ್ರೆ ಏನು ಅಂತ ನೀವು ನನ್ನ ಕೇಳಿದ್ರೆ, ಇದೊಂದು ಸಮಯ. ಆ ಸಮಯದಲ್ಲಿ ಒಂಬತ್ತು ರಿಯಲಮ್ಗಳು ಒಂದೇ ಜಾಗದಲ್ಲಿ ಬಂದು ನಿಂತ್ಕೋತಾವೆ, ಅಂದ್ರೆ ಸಿಮೆಟ್ರಿಕ್ ಆಗಿ ಅಸೆಂಬಲ್ ಆಗ್ತಾವೆ. ಸೊ ಸರಿ ಸಮಾನವಾಗಿರುವಂತ ಒಂಬತ್ತು ರಿಯಲಮ್ಗಳ ನಡುವೆ ಇದ್ದಂತ ಆ ಒಂದು ತಡೆಗೋಡೆ ಅಥವಾ ಆ ಒಂದು ಬ್ಯಾರಿಯರ್ ಆ ಸಮಯದಲ್ಲಿ ವೀಕ್ ಆಗುತ್ತೆ. ಆಗ ಒಂದು ರಿಯಲಮ್ ಇದ್ದಂತ ಪವರ್ ನ ಇನ್ನೊಂದು ರಿಯಲಮ್ಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಶುರು ಮಾಡ್ಕೋತಾವೆ ಕೆಲವು ಪೋರ್ಟಲ್ಗಳ ಮೂಲಕ. ಈ ಒಂದು ಶಕ್ತಿ ಸ್ಟೇಬಲ್ ಆಗೇ ಇರುತ್ತೆ, ಅಂದ್ರೆ ಇದು ತುಂಬಾ ಯೂಸ್ಫುಲ್ ಆಗೇ ಇರುತ್ತೆ. ಆದ್ರೆ ಅದನ್ನ ಮಿಸ್ಯೂಸ್ ಮಾಡಿದ್ರೆ ಮಾತ್ರ ಇದು ತುಂಬಾ ಡೇಂಜರಸ್ ಆಗಿರುತ್ತೆ. ಸೊ ಅದನ್ನ ಮಿಸ್ಯೂಸ್ ಮಾಡೋದಕ್ಕೆ ಮ್ಯಾಲಕೀತ್ ಇದ್ದಾನೆ, ಮಿಸ್ಯೂಸ್ ಮಾಡೋದಕ್ಕೆ ಬರ್ತಾ ಇದ್ದಾನೆ. ಸೊ Thor ಇಲ್ಲಿ ಮ್ಯಾಲಕೀತ್ನ ತಡೀತಾರೆ. ಆ ಒಂದು ಕನ್ವರ್ಜನ್ ಇಂದ ಕೊಲ್ಯಾಪ್ಸ್ ಆಗ್ತಾ ಇದ್ದಂತಹ ನಮ್ಮ ಮಿಡ್ ಗಾರ್ಡ್ ಮತ್ತೆ ಆ ಡಾರ್ಕ್ ಎಲ್ಫ್ ನ ಯೂನಿವರ್ಸ್ ಅನ್ನ ಇವರು ಸೇವ್ ಮಾಡ್ತಾರೆ. ಸೊ ಇಲ್ಲಿ ನಮ್ಮ Thor ತನ್ನ ತಾಯಿಯನ್ನ ಕಳ್ಕೊತಾರೆ. ಇಲ್ಲಿ ಸಿನಿಮಾ ಮುಕ್ತಾಯವಾಗುತ್ತೆ. ಈ ಸಿನಿಮಾದಲ್ಲಿ ನಾವ್ ಏನನ್ನ ತಿಳ್ಕೊಂಡ್ವು ಅಂತ ಅಂದ್ರೆ ಕನ್ವರ್ಜೆನ್ಸ್. ಆ ಕನ್ವರ್ಜೆನ್ಸ್ ಇಂದ ಏನೇನೆಲ್ಲ ಆಗುತ್ತೆ, ಅದು ಹೇಗಾಗುತ್ತೆ ಅನ್ನೋದನ್ನೆಲ್ಲ ನಮ್ಮ Thor ತಿಳ್ಕೊಂಡಿದ್ದಾರೆ. ಅದನ್ನ ತಡೆಯುವಂತ ತಾಕತ್ ನಮ್ಮ Thor ಹತ್ರ ಇದೆ, ಅವ್ರು ತಡೆದಿದ್ದಾರೆ ಕೂಡ. ಈ ಕನ್ವರ್ಜೆನ್ಸ್ ಸಾವಿರಾರು ವರ್ಷಗಳ ನಂತರ ಆಗುವಂತದ್ದು. ಅದರಿಂದ ನಮ್ಮ Thor ಕೂಡ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. And we know about the what is age of our Thor. Convergence ಬಗ್ಗೆ ನೆನಪಲ್ಲಿ ಇಟ್ಕೊಳ್ಳಿ, ಯಾಕಂದ್ರೆ ಕನ್ವರ್ಜೆನ್ಸ್ ಮುಂದೆ ಬರುತ್ತೆ. ಆ ಕನ್ವರ್ಜೆನ್ಸ್ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆದಂತ ಈವೆಂಟ್. ಹಾಗೆ ಥಾರ್ಗೆ ಓಡಿನ್ ಅವರು ಆ ಒಂದು ಆಸ್ಗಾರ್ಡ್ ನ ಸಿಂಹಾಸನವನ್ನ ಬಿಟ್ಕೊಡೋದಕ್ಕೆ ರೆಡಿ ಆಗಿರ್ತಾರೆ. ಆದ್ರೆ Thor ಅದನ್ನ ರೆಫ್ಯೂಸ್ ಮಾಡ್ತಾರೆ. ಜನಗಳನ್ನ ರೂಲ್ ಮಾಡೋ ಬದಲು ಅವರನ್ನ ಸೇವ್ ಮಾಡೋದೇ ಬೆಟರ್ ಅಂತ ಹೇಳಿ ಆಸ್ಗಾರ್ಡ್ ನ ಆ ಒಂದು ಸಿಂಹಾಸನವನ್ನ ತ್ಯಜಿಸ್ತಾರೆ ನಮ್ಮ Thor. ಸೊ ಈಗ the Avengers ಕಥೆಯನ್ನ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಕ್ಚುಲಿ Avengers ಅನ್ನ ಮೊದಲೇ ಹೇಳಬೇಕಾಗಿತ್ತು. ನಾನು ಯಾಕೆ Thor ಟೂ ನ ಮೊದಲು ಹೇಳಿ ಆಮೇಲೆ Avengers ಹೇಳ್ತಾ ಇದೀನಿ ಅಂತ ನಿಮ್ಗೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ. Avengers ಮೂವಿಯಲ್ಲಿ ನಿಮ್ಗೆ ನೆನಪಿರ್ಬೋದು, Thor try to explain about the cosmic threats like Tesseract. ಅದನ್ನ ಆಸ್ಗಾರ್ಡ್ ಇಂದ ಲೋಕಿ ಕತ್ಕೊಂಡ್ಬಂದು ಈಗ ಅರ್ಥನ್ನ ರೂಲ್ ಮಾಡೋದಕ್ಕೆ ಮುಂದಾಗಿದ್ದಾನೆ by the army of Chitauri and Thanos. So bro, Our Thor is cosmic level being and he know about the cosmic level threats. ಟೆಸರಾಕ್ ಇಂದ ಏನೇನೆಲ್ಲ ಮಾಡ್ಬೋದು, ಟೆಸರಾಕ್ನ ಪವರ್ ಏನು, ಅದ್ರ ಜೊತೆ ರಿಯಾಲಿಟಿ ಏನೇನೆಲ್ಲ ಮಾಡ್ಬೋದು, ರಿಯಾಲಿಟಿ ಸ್ಟೋನ್ನ ಪವರ್ ಏನು ಅನ್ನೋದು ನಮ್ಮ ಥಾರ್ಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ, because he is the cosmic being. ಅದಕ್ಕೆ ಈ ಎರಡು ಮೂವಿಗಳನ್ನ ಕ್ರೋನಾಲಜಿಯಾಗಿ ನಾನು ತಗೊಂಡ್ಲಿಲ್ಲ. ಸೊ ಫೈನಲಿ ನಾನು ನಿಮ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, Thor is a cosmic being. He is beyond the realms and he is beyond the universes. ಇನ್ನು ಇದಾದ್ಮೇಲೆ Avengers ಏಜ್ ಆಫ್ ಅಲ್ಟ್ರಾನ್ ಬರುತ್ತೆ. ಆಗ್ಲೂ ಕೂಡ Avengers ಗಳಿಗೆ ಈ ಮೈಂಡ್ ಸ್ಟೋನ್ ಬಗ್ಗೆ ತಿಳಿಸೋದೆ ನಮ್ಮ Thor. ಅಷ್ಟೇ ಅಲ್ಲದೆ ಮೊದಲ ಬಾರಿಗೆ ಇನ್ಫಿನಿಟಿ ಸ್ಟೋನ್ಸ್ ಗಳ ಪವರ್ ಅನ್ನ ಮತ್ತೆ ಆ ಇನ್ಫಿನಿಟಿ ಸ್ಟೋನ್ಸ್ ಗಳಿಂದ ಆಗುವಂತಹ ಆ ಒಂದು ಪರಿಣಾಮವನ್ನ, ಆ ಒಂದು ಫ್ಯೂಚರ್ ಅನ್ನ Thor ನಮ್ಗೆ ಮೊದಲು ತೋರಿಸ್ತಾರೆ. I know Guardians of the ಗ್ಯಾಲಕ್ಸಿಯಲ್ಲಿ ಸ್ವಲ್ಪ ಪರಿಚಯವನ್ನ ಮಾಡಿಕೊಟ್ಟಿದ್ರು, ಬಟ್ ಇಲ್ಲಿ ಸ್ಟೋನ್ಸ್ ಗಳ ಫ್ಯೂಚರ್ ಅನ್ನ Thor ನಮ್ಗೆ ತೋರಿಸಿದ್ರು. ಸೊ ಇಲ್ಲಿ ನಾವು ನಮ್ಮ ಥಾರ್ನ ನಾಲೆಡ್ಜ್ ಮತ್ತೆ ಥಾರ್ನ ಕನೆಕ್ಷನ್ ಅನ್ನ ಇನ್ನೂ ಒಂದು ಲೆವೆಲ್, ಕಾಸ್ಮಿಕ್ ಗಿಂತ ಇನ್ನೂ ಒಂದು ಲೆವೆಲ್ ಆಗಿ ತಗೊಂಡೋಗ್ಬೋದು, because Thor is beyond the infinity stones. So ಇದೆಲ್ಲ ಆದ್ಮೇಲೆ Thor ರಾಗ್ನರಾಕ್ ಬರುತ್ತೆ. ಆ ಆಸ್ಗಾರ್ಡ್ ನ ಸರ್ವ ನಾಶವಾಗುತ್ತೆ. ಇಲ್ಲಿ ನಮ್ಗೆ ಗೊತ್ತಾಗುತ್ತೆ, without weapon Thor is more dangerous and more powerful. Without Mjolnir he can summon the lightning and can control the raging monster. ಅಷ್ಟೇ ಅಲ್ದಲೆ Thor ಎಲ್ಲಾ ಪ್ಲಾನೆಟ್ಗಳಲ್ಲೂ, ಎಲ್ಲಾ ಯೂನಿವರ್ಸ್ಗಳಲ್ಲೂ, ಎಲ್ಲಾ ರಿಯಲಮ್ಗಳಲ್ಲೂ ಕೂಡ ಬದುಕುವಷ್ಟು ಸಾಮರ್ಥ್ಯವನ್ನ ಹೊಂದಿರ್ತಾರೆ. ಸೊ ನಮ್ಮ ಥಾರ್ನ ಸಾಮರ್ಥ್ಯವನ್ನ ನಾವು ಇನ್ಫಿನಿಟಿ ವಾರ್ ಅಲ್ಲಿ ನೋಡಿದೀವಿ. Thor ಎಲ್ಲವನ್ನ ಕಳ್ಕೊಂಡು ಒಂಟಿಯಾಗಿರ್ತಾರೆ. ಅವರ ಕಣ್ಣೆದುರುಗಡೆನೆ ತನ್ನ ತಮ್ಮನನ್ನ ಕಳ್ಕೊತಾರೆ, ತನ್ನ ತಾಯಿಯನ್ನ ತನ್ನ ಕಣ್ಣೆದುರುಗಡೆನೆ ಸಾಯೋದನ್ನ ನೋಡ್ತಾರೆ, ತಂದೆ, ಗೆಳೆಯರು ಎಲ್ಲರನ್ನ ತನ್ನ ಎದುರುಗಡೆನೆ ಸಾಯೋದನ್ನ ನೋಡ್ತಾರೆ. ಇಷ್ಟೆಲ್ಲ ನೋವಿದ್ರೂ Thor ತನ್ನ ಕರ್ತವ್ಯವನ್ನ ಮರಿತಾ ಇಲ್ಲ, ತನ್ನ ಕಾರ್ಯನಿಷ್ಠೆಯನ್ನ ಅವ್ರು ಯಾವತ್ತೂ ಬಿಟ್ಕೊಟ್ಟಿಲ್ಲ. Even his weapon got destroyed. ಎಷ್ಟೇ ನೋವಾದ್ರೂ, ಎಷ್ಟೇ ದುಃಖ ಆದ್ರೂ, ಏನೇ ಆದ್ರೂ Thor ಥಾರೆ. ಕೆಲವು ಸಲ ನಮ್ಗೆ ಅನ್ನಿಸ್ಬಿಡುತ್ತೆ, ನಮ್ಗೆ ಯಾಕೆ ಈ ತರ ಎಲ್ಲ ಆಗ್ತಾ ಇದೆ ಅಂತ. ಎಲ್ಲಾದ್ರೂ ಹೋಗಿ ಸುಮ್ನೆ ಕೂತ್ಕೊಂಬರೋಣ ಅನ್ಸುತ್ತೆ. ಆದ್ರೆ ಆ ಕೂತಾಗ ನಮ್ಮ ಕರ್ತವ್ಯಗಳು ನಮ್ಗೆ ನೆನಪಾದಾಗ, ನಾವು ಕಳ್ಕೊಂಡಿರೋದನ್ನ ಹಿಂದೆ ತಿರುಗಿ ನೋಡಿದ್ರೆ ನಾವು ತಲುಪಬೇಕಾಗಿದ್ದಂತಹ ಗುರಿ, ನಾವು ಪಡ್ಕೊಬೇಕಾಗಿದ್ದಂತಹ ವಾಸ್ತವ್ಯ ನಮ್ಮ ಮುಂದೆ ಕಾಣ್ತಾ ಇರುತ್ತೆ. ಅದೇನಾದ್ರೂ ನಾವು ಅದನ್ನ ಪಡ್ಕೋಬೇಕಷ್ಟೇ. ಆ ಒಂದು ನಮ್ಮ ಕರ್ತವ್ಯ ನಾವು ಪೂರೈಸ್ಬೇಕು. ಅದು ತಪ್ಪಾಗಿದ್ರು ಸರಿ, ಅದು ಸರಿಯಾಗಿದ್ರು ಸರಿ. ಯಾಕಂದ್ರೆ ಅದು ತಪ್ಪು ಅಂತ ಹೇಳೋರು ಈಗ ನನ್ಗೆ ಯಾರೂ ಇಲ್ಲ. ಅದು ಸರಿಯಾಗಿದ್ರು ನನಗೇನ್ ವ್ಯತ್ಯಾಸ ಆಗೋದಿಲ್ಲ. ಸೊ ನಾನು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನೋ ಅದನ್ನ ಮಾಡೇ ಮಾಡ್ತೀನಿ. ಯಾಕಂದ್ರೆ ಈಗ ನನ್ನ ಹತ್ರ ಕಳ್ಕೊಳ್ಳೋದಕ್ಕೆ ಏನೂ ಇಲ್ಲ. ಸೊ Thor ಇದನ್ನೇ ಇನ್ಫಿನಿಟಿ ವಾರಲ್ಲಿ ರಾಕೆಟ್ಗಳೋದು, ನಾನೀಗ ತಪ್ಪು ಮಾಡಿದ್ರು ಕೂಡ ನನ್ನ ಹತ್ರ ಏನಿದೆ ಕಳ್ಕೊಳ್ಳೋದಕ್ಕೆ. Which means ಜೀವನದಲ್ಲಿ ಏನೇ ಆಗ್ಲಿ ಬಂದಿದ್ದನ್ನ ಸ್ವೀಕರಿಸೋದು, ಅದು ಒಳ್ಳೇದಾದ್ರೂ ಸರಿ ಕೆಟ್ಟದಾದ್ರೂ ಸರಿ. ನಾನ್ ನಿಜ ಹೇಳ್ತಾ ಇದ್ದೀನಿ, ನನಗೆ ಸ್ಪೈಡರ್ ಮ್ಯಾನ್ಗಿಂತ Thor ಅಂದ್ರೆ ತುಂಬಾ ಇಷ್ಟ. ಆ ಥಾರ್ನ ಕ್ಯಾರೆಕ್ಟರ್ ಆರ್ಕ್ ಅಂದ್ರೆ ನನಗೆ ತುಂಬಾ ಇಷ್ಟ. ಸೊ ಬಿಡಿ ಅದನ್ನ, Thor ಬಗ್ಗೆ ಮಾತಾಡ್ತಾ ಹೋದ್ರೆ ಕಾನ್ಸೆಪ್ಟ್ ಬೇರೆ ಕಡೆನೇ ಹೋಗ್ಬಿಡುತ್ತೆ. ಈಗ Avengers infinity war ಅಲ್ಲಿ ನಮ್ಮ ಥಾರ್ನ ಪೊಟೆನ್ಶಿಯಲ್ ಪವರ್ ಅನ್ನ ನಾವು ನೋಡಿದೀವಿ. Whole infinity stones can't control our Thor. ಆ ಕೋಪ, ಆ ಪ್ರತಾಪವನ್ನ ಈ ಇನ್ಫಿನಿಟಿ ಸ್ಟೋನ್ಸ್ ಗಳು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. Then just imagine how powerful Thor is. So end ಗೇಮ್ಗೆ ಬರೋಣ. ಸೊ ಬ್ರೋಕನ್ Thor, ಮೆಂಟಲಿ ನಮ್ಮ Thor ಆ ಸೋಲನ್ನ ಒಪ್ಕೊಂಡ್ಬಿಟ್ಟಿದ್ದಾರೆ. Then he got about the time and he fight back and he resurrect. So end game ವರ್ಗುನು ನಾವು ನಮ್ಮ Thor ಬಗ್ಗೆ ಏನೇನೆಲ್ಲ ತಿಳ್ಕೊಂಡಿದೀವಿ ಅನ್ನೋದನ್ನ ಒಂದು ಸಣ್ಣ ಗ್ಲಾನ್ಸ್ ಮಾಡ್ಕೊಂಬರೋಣ. ಮೊದಲನೇದಾಗಿ the knowledge of Thor. ನಮ್ಮ ಥಾರ್ಗೆ ಯೂನಿವರ್ಸ್ಗೂ ರೆಲ್ಮ್ಗೂ ಡೈಮೆನ್ಷನ್ಗೂ ಪ್ಲಾನೆಟ್ಗೂ ಇರುವಂತ ವ್ಯತ್ಯಾಸ ತುಂಬಾ ಚೆನ್ನಾಗಿ ಗೊತ್ತಿದೆ. Being a god of thunder, he is most powerful being. ಕಾಪಾಡೋದೇ ಇವರ ಕಾಯಕವಾಗಿರೋದ್ರಿಂದ his legacy never ends. ಅವರು cosmic level being, infinity stones ಗಳಿಗಿಂತಲೂ powerful ಆದಂತಹ ವ್ಯಕ್ತಿ, ಸೃಷ್ಟಿಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಮೌಲ್ಯ ಮತ್ತೆ ಮೂಲಗಳನ್ನ ತಿಳ್ಕೊಂಡಿರುವಂತಹ ವ್ಯಕ್ತಿ. ಅಂದ್ರೆ ಒಂದು ಯೂನಿವರ್ಸ್ಗೆ ಸಂಬಂಧಪಟ್ಟಂತಹ ಎಲ್ಲಾ ನಾಲೆಡ್ಜ್ ಅನ್ನ Thor ಹೊಂದಿದ್ದಾರೆ. ಸೊ ಇಂಥ ಕೆಲವು ಅಂಶಗಳನ್ನ ನಾವು ನಮ್ಮ Thor ಬಗ್ಗೆ ತಿಳ್ಕೊಂಬಂದಿದೀವಿ. ಇನ್ನು what if season ಗಳಲ್ಲಿ ನೋಡೋದಾದ್ರೆ ನಮ್ಮ ಥಾರ್ನ ಒಂದು ಮೈನ್ ಪವರ್ ಸೋರ್ಸ್ ಆಗಿ, ಒಂದು ಪವರ್ಫುಲ್ ಬೀಯಿಂಗ್ ಆಗಿ ನಮ್ಗೆ ಈ what if episode ಗಳಲ್ಲಿ ತೋರಿಸಿದ್ದಾರೆ. ಈ what if episode ಗಳಲ್ಲಿ ನಮ್ಮ ಥಾರ್ನ ತೋರಿಸೋ ಮೈನ್ ಉದ್ದೇಶ ಏನು ಅಂತಂದ್ರೆ, ಥಾರ್ನ ಯಾವ ಜಾಗದಲ್ಲೂ ಎಲ್ಲಿ ಬೇಕಾದರೂ ತುಂಬಾ ಈಸಿಯಾಗಿ ಫಿಟ್ ಮಾಡಬಹುದು ಅನ್ನುವಂತ ಕಾನ್ಸೆಪ್ಟ್ ಅನ್ನ ತೋರಿಸೋದಕ್ಕೋಸ್ಕರ what if episode ಗಳಲ್ಲಿ ನಮ್ಮ ಥಾರ್ನ ನಮ್ಗೆ ತೋರಿಸಿದ್ದಾರೆ. ಅದು Guardians of the Multiverse team ಅಲ್ಲೇ ಆಗ್ಲಿ ಅಥವಾ Avengers in sixteen not two ಆಗ್ಲಿ, ನಾವ್ ಎಷ್ಟೇ ಮೂವಿಗಳನ್ನ ನೋಡ್ಕೊಂಬರ್ಲಿ, ಎಷ್ಟೇ what if season ಗಳನ್ನ ನೋಡ್ಕೊಂಬರ್ಲಿ, ಅದ್ರೆಲ್ಲದರಲ್ಲೂ ನಮ್ಮ Thor appearance as a power source ಆಗಿ ಇರುತ್ತೆ ಬಿಟ್ರೆ ಬೇರೆ ಇನ್ಯಾವುದೇ ವಿಷಯಗಳನ್ನು ಥಾರ್ನ ನಾವು ನೋಡಿಲ್ಲ ಅಂತ ನೀವ್ ಅನ್ಕೊಂಡಿದ್ರೆ ಅದು ತಪ್ಪು. ಥಾರ್ಗೆ ಎಲ್ಲಾ ವೆಪನರಿಗಳ ಬಗ್ಗೆ ಗೊತ್ತಿದೆ, ಥಾರ್ಗೆ ಕಾಸ್ಮಿಕ್ ವೆಪನ್ಗಳ ಬಗ್ಗೆ ಗೊತ್ತಿದೆ, like storm breaker, infinity stones, thunderbolts, ಹೀಗೆ ಹಲವಾರು ಕಾಸ್ಮಿಕ್ ಲೆವೆಲ್ ವೆಪನರಿಗಳನ್ನ ಆಕ್ಸೆಸ್ ಮಾಡೋದು ಮತ್ತೆ ಅವನ್ನ ಹ್ಯಾಂಡಲ್ ಮಾಡೋದು ಮತ್ತೆ ಅವನ್ನ ಯೂಸೇಜ್ ಮಾಡೋದನ್ನ ನಮ್ಮ Thor ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಸೊ ಇವುಗಳೆಲ್ಲ ಆದ್ಮೇಲೆ, ಈ marvel movies ಮತ್ತೆ ಈ what if ಸೀಸನ್ಗಳೆಲ್ಲ ಆದ್ಮೇಲೆ ನಮ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಮೂವಿ ಸಿಗುತ್ತೆ, ಅದೇ Thor Love and Thunder. ನಮಗೆ ಗೊತ್ತಿದೆ ಸಿನಿಮಾದ ಗೋಲ್ ಸರಿರ್ಲಿಲ್ಲ, ಸಿನಿಮಾದ ಕತೆ ಸರಿರ್ಲಿಲ್ಲ. ಆದ್ರೆ ಸಿನಿಮಾದಲ್ಲಿ ಸಿಕ್ಕಂತ ಕೆಲವು ಮಾಹಿತಿಗಳು, ಸಿನಿಮಾದಲ್ಲಿ ಸಿಕ್ಕಂತ ಕೆಲವು ಸೀನ್ಗಳು, ಸಿನಿಮಾದಲ್ಲಿ ಸಿಕ್ಕ ಕೆಲವು ಸನ್ನಿವೇಶಗಳು Thor ಬಗ್ಗೆ ನಮಗ್ ಗೊತ್ತಿದ್ದಂತ ಕೆಲವು ಮಾಹಿತಿಗಳನ್ನ ಇನ್ನೂ ಎನ್ಹ್ಯಾನ್ಸ್ ಮಾಡುತ್ತೆ. ಅದರಲ್ಲಿ ಕೆಲವು ಸನ್ನಿವೇಶಗಳನ್ನ ಮಾತ್ರ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ, ಆಮೇಲೆ ನಾವು ನಮ್ಮ ಆಲೋಚನೆಗಳನ್ನ ಶುರು ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಮ್ಮ ಥಾರ್ಗೆ ಬಿಯಾಂಡ್ the universe ಇರುವಂತಹ ಸಬ್ಜೆಕ್ಟ್ಗಳು, ಬಿಯಾಂಡ್ the universe ಇರುವಂತಹ ದೇವರುಗಳು, ಬಿಯಾಂಡ್ the universe ಇರುವಂತಹ ವೆಪನರಿಗಳ ಬಗ್ಗೆ ಗೊತ್ತಿದೆ ಅನ್ನೋದು ನಮ್ಗೆ ಗೊತ್ತಾಗಿದೆ. ಓಮ್ನಿಪೊಟೆನ್ಸಿಟಿಯಲ್ಲಿ ನಮ್ಗೆ ಎಲ್ಲಾ ಮಾಹಿತಿಗಳನ್ನ ನಮ್ಮ Thor ಬಗ್ಗೆ ನಾವು ತಿಳ್ಕೊಂಡಿದೀವಿ. ಮತ್ತೆ ನಮ್ಮ ಥಾರ್ಗೆ ಎಟರ್ನಿಟಿ ಬಗ್ಗೆ ಗೊತ್ತಿದೆ, ಎಟರ್ನಿಟಿಯನ್ನ ಹೇಗೆ ತಲುಪಬೇಕು ಅನ್ನೋದು ಗೊತ್ತಿದೆ. ಸೊ ಎಟರ್ನಿಟಿ ಏನಿದು? ಎಟರ್ನಿಟಿ ಇದೊಂದು ಜೀವಿನ ಅಥವಾ ಇದೊಂದು ಗಾಡ ಅನ್ನೋದನ್ನ ನಾವೀಗ ಸ್ವಲ್ಪ ತಿಳ್ಕೊಳ್ಳೋಣ. ಎಟರ್ನಿಟಿ ಈ ಪ್ಲಾನೆಟ್ಗಳು, ಗ್ಯಾಲಕ್ಸಿಗಳು, ಈ ಯೂನಿವರ್ಸ್ ಸೃಷ್ಟಿಯಾಗೋದಕ್ಕಿಂತ ಮುಂಚೆನೆ ಸರ್ವ ಸೃಷ್ಟಿಯ ಸಮತೋಲನವನ್ನ ಮೇಂಟೈನ್ ಮಾಡೋದಕ್ಕೆ ಅಂತಾನೆ ಸೃಷ್ಟಿಯಾಗಿರುವಂತಹ ಒಂದು ಜೀವಿ. Beyond the galaxies, beyond the universe, beyond the existence exist ಆಗುವಂತಹ ಒಂದು ಜೀವಿ ಈ ಎಟರ್ನಿಟಿ. ಪ್ಲಾನೆಟ್ಗಳು, ನಕ್ಷತ್ರಗಳು, ಗ್ಯಾಲಕ್ಸಿಗಳು, ಯೂನಿವರ್ಸಸ್ ಗಳನ್ನ ತನ್ನ ಒಳಗಡೆ ಇಟ್ಕೊಂಡಿರುವಂತಹ ಈ ಎಟರ್ನಿಟಿ ಇಡೀ ಮಾರ್ವೆಲ್ ಕಾಮಿಕ್ಸ್ ಅಲ್ಲೇ, ಈ ಮಾರ್ವೆಲ್ ದಂತಕಥೆಯಲ್ಲೇ ಅತ್ಯಂತ ಪವರ್ಫುಲ್ ಆಗಿರುವಂತಹ ವ್ಯಕ್ತಿತ್ವಗಳಲ್ಲಿ ಮೂರನೇ ಸ್ಥಾನವನ್ನ ಪಡ್ಕೊಂಡಿದೆ. ಒಂದು ಯೂನಿವರ್ಸ್ಗೆ ಸಂಬಂಧಪಟ್ಟಂತ ಎಲ್ಲಾ ಮಾಹಿತಿಗಳು, ಎಲ್ಲಾ ನಿರ್ಧಾರಗಳು, ಎಲ್ಲಾ ಪವರ್ ಆಕ್ಸೆಸ್ ಅಂಡ್ ಎಲ್ಲಾ ಸರ್ವಶಕ್ತ ಸಮಯ ವಾಸ್ತವ್ಯಗಳನ್ನ ಮೇಂಟೈನ್ ಮಾಡುವಂತಹ ಒಂದು ಬೀಯಿಂಗ್. ಆದ್ರೆ Thor Love and Thunder ಮೂವಿಯಲ್ಲಿ ನಾವು ಅದನ್ನ ಯಾರು ಮೊದಲು ರೀಚ್ ಆಗ್ತಾರೋ ಅವ್ರಿಗೆ ಒಂದು ವಿಶ್ ನ ಗ್ರಾಂಟ್ ಮಾಡುವಂತ ವಿಶ್ ಮಾಸ್ಟರ್ ಆಗಿ ನೋಡ್ತೀವಿ. ಲೈಕ್ ಸತ್ತೋಗಿರೋರ್ನ ಬದುಕಿಸುವಂತದ್ದು ನಮ್ಗೆಲ್ಲ ಗೊತ್ತೇ ಇದೆ, ಸಾಯಿಸ್ಬೋದು, ಆದರೆ ಸತ್ತಿರೋರ್ನ ಮತ್ತೆ ಬದುಕಿಸೋದಕ್ಕೆ ಸಾಧ್ಯನೇ ಇಲ್ಲ. ಈವನ್ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಕೈಲೂ ಆಗೋದಿಲ್ಲ, ನಮ್ಮ ಡಾಕ್ಟರ್ ಡೂಮ್ ಕೈಲೂ ಆಗೋದಿಲ್ಲ, ಈವನ್ ಗಾಡೆಸಸ್ ಆಫ್ ಡೆತ್ ಅವ್ರ ಹತ್ರ ಕೂಡ ಆಗೋದಿಲ್ಲ. ಆದ್ರೆ eternity can change the reality, eternity can change the entire fate of the universe, eternity is everything in that universe which can balance everything. So ನಾನು ಈ ಎಟರ್ನಿಟಿ ಬಗ್ಗೆ ನಾನು ನಿಮ್ಗೆ ಯಾಕೆ ಹೇಳ್ದೆ ಅಂತ ಅಂದ್ರೆ ಥಾರ್ನ ನಾಲೆಡ್ಜ್ ನ ನೀವು ಇನ್ನೂ ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದೆ. Which means ಥಾರ್ಗೆ ಎಂಟೈರ್ ಎಟರ್ನಿಟಿ ಇರುವಂತಹ ನಾಲೆಡ್ಜ್ ನಮ್ಮ Thor ಹತ್ರ ಕೂಡ ಇದೆ. ಆದರೆ ಇಲ್ಲಿ ಥಾರ್ನು ಎಟರ್ನಿಟಿನು ಡಿಫ್ರೆಂಟ್ ಮಾಡುವಂತಹ ಒಂದು ಪದ ಇದೆ, ಅದೇ ಪವರ್. ಎಟರ್ನಿಟಿಗೆ ಇರುವಂತಹ ಪವರ್ ನಮ್ಮ Thor ಹತ್ರ ಇಲ್ಲ ಅಷ್ಟೇ. ಸೊ ಈಗ ನೀವು ಕೇಳ್ಬೋದು, ಹಾಗಾದ್ರೆ ಬ್ರೋ ನಮ್ಮ Thor ಪವರ್ಫುಲ್ ಅಲ್ವಾ, ಎಟರ್ನಿಟಿಗೂ ನಮ್ಮ ಥಾರ್ಗೂ ಫೈಟ್ ಆದ್ರೆ ಯಾರು ಗೆಲ್ತಾರೆ ಅಂತ ನೀವು ನನ್ನ ಕೇಳಿದ್ರೆ, ಹೌದು, ಅಫ್ಕೋರ್ಸ್ ಎಟರ್ನಿಟಿನ ಗೆಲ್ಲೋದು, because it can erase the existence of our Thor. ಇನ್ನೊಂದು ಸರ್ಪ್ರೈಸಿಂಗ್ ವಿಷಯ ಏನು ಅಂತಂದ್ರೆ ಥಾರ್ಗೂ ಕೂಡ ಇದು ಗೊತ್ತಿದೆ. ಸೊ ಈಗ ನಮ್ಮ ಥಾರ್ನ ನೀವು ಎಟರ್ನಿಟಿಗೆ ಈಕ್ವಲ್ ಆಗಿ ನೋಡಬಹುದು. ಆದರೆ ಎಟರ್ನಿಟಿ ಒಂದು ಯೂನಿವರ್ಸಿಗೆ ಮಾತ್ರ ಒಂದು ಎಟರ್ನಿಟಿ ಇರುತ್ತೆ. ಈ ಅನಂತ ಮಲ್ಟಿವರ್ಸ್ ಅಲ್ಲಿ ಪ್ರತಿಯೊಂದು ಯೂನಿವರ್ಸ್ ಅಲ್ಲೂ ಅದರದ್ದೇ ಆದಂತ ಎಟರ್ನಿಟಿ ಇರುತ್ತೆ ಅಂತ ಅಂದ್ರೆ ಮಲ್ಟಿವರ್ಸ್ ಅಲ್ಲಿ ಇರುವಂತಹ ಅನೇಕ ಯೂನಿವರ್ಸ್ ಗಳಲ್ಲಿ ಅನೇಕ ಎಟರ್ನಿಟಿಗಳಿದಾವೆ. ಅಂದ್ರೆ just imagine how powerful is our Loki is. ಪುಣ್ಯಾತ್ಮ ಲೋಕಿ ಎಟರ್ನಿಟಿಗಳನ್ನ ಕೂಡ ಕಂಟ್ರೋಲ್ ಮಾಡ್ತಾ ಇದ್ದಾನೆ. ಸೊ ಈಗ ನನ್ ಪ್ರಕಾರ ನಿಮ್ಗೆ ಎಟರ್ನಿಟಿ ಬಗ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಈವನ್ ನಮ್ಮ ಥಾರ್ನ ಪೊಸಿಷನ್ ಬಗ್ಗೆನೂ ಕೂಡ ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಸೊ ಇದಾದ್ಮೇಲೆ ಬರುವಂತದ್ದೇ ಲಿವಿಂಗ್ ಟ್ರಿಬ್ಯುನಲ್. ಎಟರ್ನಿಟಿ ಮೇಲ್ ಬರುವಂತದ್ದು living tribunal. This is the second most powerful being in the Marvel whole comic book. So living tribunal multiverse ಗಳನ್ನ ಒಳಗೊಂಡಿರುವಂತಹ ಮೆಗಾವರ್ಸ್ ಅನ್ನ ಕಂಟ್ರೋಲ್ ಮಾಡುವಂತಹ ಜೀವಿ ಅಂತ ಅಂದ್ರೆ ನಮ್ಮ ಲೋಕಿ ಕಂಟ್ರೋಲ್ ಮಾಡ್ತಾ ಇದ್ದಾರಲ್ಲ ಹೋಲ್ ಮಲ್ಟಿವರ್ಸ್ ಅಂತ ಸಹಸ್ರಾರು ಮಲ್ಟಿವರ್ಸ್ ಗಳನ್ನ ಸೇರಿಸ್ಕೊಂಡು ಒಂದು ಮೆಗಾವರ್ಸ್ ಆಗುತ್ತೆ. ಆ ಮೆಗಾವರ್ಸ್ ಅನ್ನ ಕಂಟ್ರೋಲ್ ಮಾಡಿ ಆ ಮೆಗಾವರ್ಸ್ ಅನ್ನ ಒಂದು ಬ್ಯಾಲೆನ್ಸ್ ಅಲ್ಲಿ ಮೇಂಟೈನ್ ಮಾಡುವಂತಹ ಈ ಒಂದು ಬೀಯಿಂಗ್ ಲಿವಿಂಗ್ ಟ್ರಿಬ್ಯುನಲ್. ನಮ್ಗೆಲ್ಲ ಗೊತ್ತಿದೆ Loki can rewrite the stories ಅಂತ. ಸೊ ಲೋಕಿಗೂ ಈ ಲಿವಿಂಗ್ ಟ್ರಿಬ್ಯುನಲ್ಗೂ ಕಂಪೇರ್ ಮಾಡಬೇಕು ಅಂತಂದ್ರೆ ಲೋಕಿನ ನಿಕ್ ಫ್ಯೂರಿಗೆ ಕಂಪೇರ್ ಮಾಡಬೇಕು. ಆಗ ನಿಕ್ ಫ್ಯೂರಿ ಜಾಗದಲ್ಲಿ ಲೋಕಿ ಇರ್ತಾರೆ, ಲೋಕಿ ಜಾಗದಲ್ಲಿ ನಮ್ಮ ಲಿವಿಂಗ್ ಟ್ರಿಬ್ಯುನಲ್ ಇರ್ತಾರೆ. ಆ ಲೆವೆಲ್ ಕಂಪ್ಯಾರಿಸನ್ ಈ ಲಿವಿಂಗ್ ಟ್ರಿಬ್ಯುನಲ್ಗೂ ಮತ್ತೆ ನಮ್ಮ ಲೋಕಿಗೂ ಇರುವಂತದ್ದು. ಸೊ ಲೋಕಿನ ನಾವು ಬಿಯಾಂಡರ್ ಅನ್ಕೊಂಡ್ರೆ ಏನೂ ತಪ್ಪಾಗೋದಿಲ್ಲ. ಸೊ ಈಗ ನಾವು ನಮ್ಮ Thor ಬಗ್ಗೆ ಬರೋಣ. ಥಾರ್ಗೆ ಲಿವಿಂಗ್ ಟ್ರಿಬ್ಯುನಲ್ ಬಗ್ಗೆ ಗೊತ್ತಿದ್ಯಾ? ಇಲ್ಲ, ಗೊತ್ತಿಲ್ಲ. ಬಟ್ ಈ ಲಿವಿಂಗ್ ಟ್ರಿಬ್ಯುನಲ್ ಮೇಲೂ ಒಂದು ಜೀವಿ ಇದೆ, ಅದೇ ಒನ್ ಅಬೌವ್ ಆಲ್. ಅವರೇ one above all. One above all ಅಂತಂದ್ರೆ ಹೌದು, ಎಲ್ಲರ ಮೇಲಿರುವಂತ ಆ ಒಬ್ಬ ವ್ಯಕ್ತಿನೇ one above all. One above all ಅಂತಂದ್ರೆ creator of everything, every universe, every dimension, every gods, every multiverse, every megaverse, even omniverse. Basically ಇದನ್ನೆಲ್ಲಾ ಸೃಷ್ಟಿ ಮಾಡಿರುವಂತಹ, ಇದನ್ನೆಲ್ಲಾ ಬರ್ದಿರುವಂತಹ ಒಬ್ಬ ರೈಟರ್ ಬಗ್ಗೆ ಇಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆಮ್ನಿವರ್ಸ್ ಅಂತಂದ್ರೆ ಎಲ್ಲಾನು, ಎಲ್ಲಾನು ಅಂತ ಅಂದ್ರೆ ನಾನು, ನೀವು, ನಮ್ಮ Sandalwood, Tollywood, Hollywood, Bollywood, D C, Marvel comics, Fantastic Four, Mission Impossible, Avatar, education, nature, marriage, life, forest, animals, ಸಮುದ್ರಗಳು, ಸಮುದ್ರದೊಳಗಿರುವಂತಹ ಜೀವಿಗಳು, ಸಮುದ್ರದ ತಳ, ನಿಮ್ಮ ಇಮ್ಯಾಜಿನೇಷನ್ ಏನೇನೆಲ್ಲ ಬರುತ್ತೋ, ನಿಮ್ಗೆ ಏನೇನೆಲ್ಲ ಗೊತ್ತಿದೆಯೋ, ನಿಮ್ಗೆ ಏನೇನೆಲ್ಲ ಗೊತ್ತಿಲ್ವೋ ಎಲ್ಲ ಎವ್ರಿಥಿಂಗ್. ಬ್ರಿಟಿಷರ್ಸು, ಆಲ್ಬರ್ಟ್ ಐನ್ಸ್ಟೀನು, ಹೊಯ್ಸಳರು, ಕಾದಂಬರು ಎಲ್ಲ, even Raavan creator and even you. So ನಮ್ ಕೈಯಲ್ಲಿ ಮಾರ್ವೆಲ್ ಕಾಮಿಕ್ಸ್ ಇದೆ ಅನ್ಕೊಳ್ಳಿ, ಅದನ್ನೆಲ್ಲ ನಾವು ಒಂದು ಫಿಕ್ಷನಲ್ ಕ್ಯಾರೆಕ್ಟರ್, ಫಿಕ್ಷನಲ್ ಸ್ಟೋರಿ ಅಂತ ಓದ್ತಾ ಇದ್ವಿ ಅಂತ ಅನ್ಕೊಳ್ಳಿ, ಅದೇ ಆಮ್ನಿವರ್ಸ್. ಆ ಒಂದು ಅರಿವಿರೋದೇ ಆಮ್ನಿವರ್ಸ್. ಅದನ್ನ ಸೃಷ್ಟಿ ಮಾಡಿರೋರು ಆ ಒಬ್ಬ ರೈಟರ್. ಆ ರೈಟರೇ ಒನ್ ಅಬೌವ್ ಆಲ್. ಸೊ ನಿಮ್ಗೆ ಇನ್ನೂ ನೀಟಾಗಿ ಕರೆಕ್ಟ್ ಆಗಿ ಅರ್ಥ ಆಗ್ಬೇಕು ಅಂತಂದ್ರೆ ಒನ್ ಅಬೌವ್ ಆಲ್ ಯಾರು ಅಂತಂದ್ರೆ ನಮ್ಮ ಉಪ್ಪಿ ಸರ್. ನಾನು ಇಲ್ಲದೆ ಏನಿಲ್ಲ, ನಾನಿದ್ರೆ ಎಲ್ಲ. ಸೊ ಇಂಥ ಬರಹಗಾರರನ್ನ, ಇಂಥ ಮೈಂಡ್ ಸೆಟ್ ಅಥವಾ ಇಂಥ ಕಲ್ಪನೆಯನ್ನ ಹೊಂದಿರುವಂತವ್ರನ್ನ ನಾವು ಒನ್ ಅಬೌವ್ ಆಲ್ ಅಂತ ಕರಿತೀವಿ. ಬ್ರೋ ಏನ್ ಬ್ರೋ ನೀವು Thor ಬಗ್ಗೆ ವಿಡಿಯೋ ಮಾಡ್ತೀನಿ, Thor ಬಗ್ಗೆ ನಿಮ್ಗೆಲ್ಲ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು Uppi sir one above all eternity ಅಂತ ಪುಂಗ್ತಾ ಇದಿರಲ್ಲ, Thor ಬಗ್ಗೆ ಹೇಳಿ ಬ್ರೋ ಅಂತ ನೀವು ನನ್ನ ಕೇಳಿದ್ರೆ, ಬ್ರೋ ಇದೆಲ್ಲ ಲೀಡ್ಸ್ ಟು Thor. ಸೊ ನಾನ್ ನಿಮ್ಗೆ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ Thor ಬಗ್ಗೆ ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ಲಿ, ಥಾರ್ನ ಪವರ್ ಬಗ್ಗೆ ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ಲಿ, ಥಾರ್ನ ಲೆಗಸಿ ಬಗ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ಲಿ, ಮುಂದೆ ನಾನು ಹೇಳುವಂತ ಕತೆಗಳು ನಿಮ್ಗೆ ತಲೆ ಕೆಡಿಸಬಾರದು ಅಂತ ಇವನ್ನೆಲ್ಲ ಹೇಳಿದೆ. ಸೊ ಈಗ ನಮ್ಮ ಮಾರ್ವೆಲ್ ಕಾಮಿಕ್ಸ್ ಅಲ್ಲಿ ಥಾರ್ನ the most powerful version ಗಳ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನಾನಿವಾಗ ನಿಮ್ಗೊಂದು ಎಕ್ಸಿಸ್ಟೆನ್ಸ್ ಆಫ್ ಹೈರಾರ್ಕಿನ ತಿಳಿಸ್ಕೊಟ್ಟೆ. ಮಾರ್ವೆಲ್ ಸಿನಿಮ್ಯಾಟಿಕ್ ಯೂನಿವರ್ಸ್ ಅಲ್ಲಿ ನಡೀತಾ ಇರುವಂತಹ ಅಥವಾ ಇರುವಂತಹ ಎಕ್ಸಿಸ್ಟೆನ್ಸ್ ಆಫ್ ಹೈರಾರ್ಕಿನ ನಾನು ನಿಮಗೆ ತಿಳಿಸ್ಕೊಟ್ಟೆ. ಎಕ್ಸಿಸ್ಟೆನ್ಸ್ ಆಫ್ ಹೈರಾರ್ಕಿ ಅಂತಂದ್ರೆ ಅಸ್ತಿತ್ವದ ಶ್ರೇಣಿ ವ್ಯವಸ್ಥೆ. ಮೊದಲು ಯೂನಿವರ್ಸ್, ಅದಾದ್ಮೇಲೆ ಮಲ್ಟಿವರ್ಸ್, ಅದಾದ್ಮೇಲೆ ಮೆಗಾವರ್ಸ್, ಅದಾದ್ಮೇಲೆ ಓಮ್ನಿವರ್ಸ್. ಈ ಎಲ್ಲಾದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟೆ. ಆದ್ರೆ ನಮ್ಮ ಥಾರ್ಗೆ ಯೂನಿವರ್ಸ್ ಬಗ್ಗೆ ಗೊತ್ತು, ಮಲ್ಟಿವರ್ಸ್ ಬಗ್ಗೆ ಗೊತ್ತಿಲ್ಲ, ಮೆಗಾವರ್ಸ್ ಬಗ್ಗೆ ಗೊತ್ತಿಲ್ಲ, ಆಮ್ನಿವರ್ಸ್ ಬಗ್ಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂತ ಅಂದ್ರೆ ಅಲ್ಲಿ ಅವರ ನೆಸೆಸಿಟಿ ಇಲ್ಲ. ಯಾಕಿಲ್ಲ ಅಂತ ಕೇಳಿದ್ರೆ ಅಂತ ಈವೆಂಟ್ಗಳು ಇನ್ನು ಯಾವ ಕಾಸಾಗಿಲ್ಲ. ಅದರಿಂದ ಥಾರ್ನ ಅವಶ್ಯಕತೆ ಇರದ ಕಾರಣ ಮಲ್ಟಿವರ್ಸ್ ಅಲ್ಲಿ ಥಾರ್ನ ಉಪಸ್ಥಿತಿ ನಮ್ಗೆ ಸಿಕ್ಕಿಲ್ಲ. ಆದ್ರೆ ಮಾರ್ವೆಲ್ ಕಾಮಿಕ್ಸ್ ಅಲ್ಲಿ ಥಾರ್ನ ಮೋಸ್ಟ್ ಪವರ್ಫುಲ್ ಆದಂತಹ ವರ್ಷನ್ ಒಂದಿದೆ. ಅದಕ್ಕೆ ಆಮ್ನಿವರ್ಸ್ ಬಗ್ಗೆ ಕೂಡ ಗೊತ್ತಿದೆ. ಆ ಒಂದು ಕ್ಯಾರೆಕ್ಟರ್, ಆ ಒಂದು ಪವರ್ಫುಲ್ ವರ್ಷನ್ ಲಿವಿಂಗ್ ಟ್ರಿಬ್ಯುನಲ್ ಅನ್ನುವಂತಹ ಒಂದು ಸೆನ್ಸ್ ಮುಂದೆ ನಿಂತ್ಕೊಂಡು ಅಥವಾ ಲಿವಿಂಗ್ ಟ್ರಿಬ್ಯುನಲ್ ಮುಂದೆನೆ ನಿಂತ್ಕೊಂಡು ನೀನ್ ಮಾಡ್ತಾ ಇರೋ ತಪ್ಪು ಅಂತ ಲಿವಿಂಗ್ ಟ್ರಿಬ್ಯುನಲ್ಗೆ ವಾರ್ನ್ ಮಾಡ್ಬೋದು. ಒನ್ ಅಬೌವ್ ಆಲ್ ಜೊತೆ ಕೂತ್ಕೊಂಡು ಮಾತಾಡ್ಬೋದು. ಆ ವರ್ಷನ್ ಬೇರೆ ಯಾವುದು ಅಲ್ಲ, ಅದೇ Rune king Thor. ಬಟ್ ಇದರಲ್ಲಿ ನಾನು ನಿಮ್ಗೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಏನು ಅಂತಂದ್ರೆ, Thor ಬ್ಯಾಲೆನ್ಸರ್ ಅಲ್ಲ, Thor ಮೇಂಟೈನರ್ ಅಲ್ಲ, Thor is powerful being can meet one above all. Rune King Thor feels like one above all. ಆದ್ರೆ ಒನ್ ಅಬೌವ್ ಆಲ್ ತರ ಎಕ್ಸ್ಪೀರಿಯನ್ಸ್ ಮಾಡಕ್ಕಾಗಲ್ಲ. ಸೊ ನಾನ್ ನಿಮ್ಗೆ ಇದನ್ನ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ ಥಾರ್ನ ಸ್ಟ್ರೆಂತ್ ಲೆವೆಲ್ ಯಾವ ಲೆವೆಲ್ ಹೋಗ್ಬೋದು ಅಂತ ಹೇಳ್ತಾ ಇದೀನಿ. ಈ ಒಂದು ಸ್ಟ್ರೆಂತ್ ಅನ್ನ Thor ಯಾವ ರೀತಿ ಪಡ್ಕೋತಾರೆ ಅಂತ ನೀವೇನಾದ್ರೂ ತಿಳ್ಕೊಂಬಿಟ್ರಿ ಅಂತ ಅಂದ್ರೆ you will get shocked. ಈ ವಿಡಿಯೋ ಒಂದು ವಾರದೊಳಗಡೆ ಒಂದು ಸಾವಿರ ವ್ಯೂಸ್ ಬಂತು ಅಂತ ಅಂದ್ರೆ ನಾನು Rune king ಥಾರ್ನ ಕಂಪ್ಲೀಟ್ ಕಾಮಿಕ್ ಬುಕ್ ನ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ನು ಎರಡನೇ most powerful version of our Thor ಯಾವುದು ಅಂತಂದ್ರೆ Thor the all father ಅಂತ ಹೇಳಿ. ಓಡಿನ್ ಅವರು ನೆಗೆದು ಬಿದ್ದೋದ್ಮೇಲೆ ಓಡಿನ್ ನ ಕಂಪ್ಲೀಟ್ ಪವರ್ Thor ಹತ್ರ ಇರುತ್ತೆ. ಸೊ ಆಗ ಆಲ್ ಫಾದರ್ Thor ಆಗ್ತಾರೆ. ಇನ್ನು ಮೂರನೇ powerful version old King Thor. ಈ ಓಲ್ಡ್ ಕಿಂಗ್ Thor ಎರಡು ಮಿಯೋನಿರ್ ಪವರ್ ಗಳನ್ನ ವೀಲ್ಡ್ ಮಾಡ್ತಾರೆ, ನೆಕ್ರೋಸ್ ವಾರ್ಡ್ ಅನ್ನು ಕೂಡ ಕಂಟ್ರೋಲ್ ಮಾಡ್ತಾರೆ, ನೆಕ್ರೋಸ್ ವಾರ್ಡ್ ಅನ್ನ ಕೂಡ ಯೂಸ್ ಮಾಡ್ತಾರೆ. ಅಷ್ಟೇ ಅಲ್ದಲೆ ಎಟರ್ನಿಟಿಗಿಂತ ಶ್ರೇಷ್ಠರು ಈ Thor. So old King Thor ಅಂದ್ರೆ ಆಗಿರುವಂತಹ Thor, ಅದು ಫ್ಯೂಚರ್ ಅಲ್ಲಿ ಇರುವಂತಹ Thor. ಫಿಯೋನಿಕ್ಸ್ ಫೋರ್ಸ್ ಇರುವಂತಹ Thor ಅನ್ನ ಕೂಡ ಅವರು ಡಿಫೀಟ್ ಮಾಡಿ ಬಿಸಾಡಿದ್ದಾರೆ. ಫಿಯೋನಿಕ್ಸ್ ಪವರ್ ಇರುವಂತಹ Thor, ನಮ್ಮ ಗಾಡ್ ಆಫ್ ಥಂಡರ್ Thor, ಈ ಎರಡು ಪವರ್ ಗಳನ್ನ ಮಿಕ್ಸ್ ಮಾಡಿದ್ರೆ ನಮ್ಮ Thor ಯಾವ ರೀತಿ ಕಾಣ್ತಾರೆ ಅಂತ ಅಂದ್ರೆ ಬೆಂಕಿ ಜೊತೆ ಸಿಡ್ಲು. ಇಂಥ ಥಾರ್ನ ಡಿಫೀಟ್ ಮಾಡಿದ್ದಾರೆ ಈ ಓಲ್ಡ್ ಕಿಂಗ್ Thor. ಇನ್ನು ನಾಲ್ಕನೇ ಪವರ್ಫುಲ್ ವರ್ಷನ್ ಯಾವುದು ನಮ್ಮ ಥಾರ್ದು ಅಂತ ಕೇಳಿದ್ರೆ ಅದು ನೆಕ್ರೋ ಸ್ವಾರ್ಡ್ Thor. ಲೋಕಿ ಎಂಟೈರ್ ಕ್ರಿಯೇಷನ್ ನೇ ಸರ್ವನಾಶ ಮಾಡಬೇಕು ಅಂತ ನೆಕ್ರೋಸ್ವಾರ್ಡ್ ನ ಫುಲ್ ಪೊಟೆನ್ಷಿಯಲ್ ಪವರ್ ನ ಯೂಸ್ ಮಾಡಬೇಕಾದ್ರೆ Thor ಆ ಫುಲ್ ಪೊಟೆನ್ಷಿಯಲ್ ಪವರ್ ಅನ್ನ ತನ್ನೊಳಗಡೆ ಅಬ್ಸರ್ವ್ ಮಾಡ್ಕೊಂಡು, ನೆಕ್ರೋಸ್ವಾರ್ಡ್ ಪವರ್ ಅನ್ನ ಕೂಡ ತನ್ನೊಳಗಡೆ ಅಬ್ಸರ್ವ್ ಮಾಡ್ಕೊಂಡು, ಆ ಒಂದು ಸಾವು ನೋವುಗಳು ಕರಪ್ಷನ್ ಗಳನ್ನೆಲ್ಲ ತನ್ನ ಒಳಗಡೆ ಅಬ್ಸರ್ವ್ ಮಾಡ್ಕೊಂಡು ಅದನ್ನ ಬ್ಯಾಲೆನ್ಸಿಂಗ್ ಆಗಿ ಮಾಡೋದಕ್ಕೆ ಪ್ರಯತ್ನ ಪಡುವಂತಹ ಅಥವಾ ಅದನ್ನ ಮಾಡುವಂತಹ ಪವರ್ ಅನ್ನ ಹೊಂದೋದು ಈ ನೆಕ್ರೋಸ್ವಾರ್ಡ್ ನ ಅಬ್ಸರ್ವ್ ಮಾಡ್ಕೊಂಡಾದ್ಮೇಲೆ. ಸೊ ಆ ಒಂದು version of Thor is more powerful version of Thor. ಇನ್ನ ಐದನೇ most powerful version of Thor being a herald of Galactus. ಅದೇ ನಮಗೆಲ್ಲ ಗೊತ್ತಿದೆ, ಗ್ಯಾಲಕ್ಟಸ್ ನ ಹೆರಲ್ಡ್ ಆದ್ರೆ ಏನೇನೆಲ್ಲ ಆಗುತ್ತೆ, ಏನೇನೆಲ್ಲ ಸಿಗುತ್ತೆ, ಹೇಗೆಲ್ಲ ಪವರ್ಗಳು ಸಿಗ್ತವೆ ಅಂತ. ಅಂತ ಪವರ್ ನಮ್ಗೆ Thor ಸಿಕ್ಕಿದಾಗ Thor ಯಾವ ಲೆವೆಲ್ ಸ್ಟ್ರೆಂತ್ ಆಗ್ತಾರೆ ಅಂತ ನಮಗೆಲ್ಲ ಗೊತ್ತೇ ಇದೆ. ಈಗ ನಿಮ್ಗೊಂದು ಪ್ರಶ್ನೆ ಬರ್ಬೋದು, ಅದೇನೋ ಗ್ಯಾಲಕ್ಟಸ್ ವರ್ಸಸ್ Thor ಫೈಟ್ ಆದ್ರೆ ಯಾರು ಗೆಲ್ತಾರೆ ಬ್ರೋ? ಅಬ್ಸಲ್ಯೂಟ್ಲಿ Thor ಗೆಲ್ಲುತ್ತೆ ಬ್ರೋ. ಎಷ್ಟೋ ಸಲ Thor ಗ್ಯಾಲಕ್ಟಸ್ ನ ಸೋಲ್ಸಿ ಬಡದು ಬಾಯಿಗೆ ಹಾಕೊಂಡು ಬಿಸಾಡಿದ್ದಾರೆ. ಇನ್ನು Phoenix force Thor, Phoenix force Thors ಅಲ್ಲಿ ಓಡಿನ್ ಫೋರ್ಸ್ ಇದೆ, ನಮ್ಮ ಥಾರ್ನ ಪವರ್ ಇದೆ, ಅದ್ರ ಜೊತೆ ಫಿಯೋನಿಕ್ಸ್ ಫೋರ್ಸ್ ಅನ್ನು ಹೊಂದಿರುವಂತಹ Thor is undestructible and he is destructive force of the entire universe. ಹೇ, ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ Thor ಏನಾದ್ರೂ ಇನ್ಫಿನಿಟಿ ಆರ್ಮರ್ನ ಹೊಂದಿದ್ರೆ ಏನಾಗುತ್ತೆ ಅಂತ? ಏನೂ ಆಗಲ್ಲ, Thor ಏನೇನೂ ಆಗಲ್ಲ. He is become more god. ರಿಯಾಲಿಟಿಯನ್ನ control ಮಾಡುವಂತ ಅತ್ಯಂತ ಬಲಶಾಲಿಯಾದಂಥ ವ್ಯಕ್ತಿ ಆಗ್ತಾರೆ. ಕಾಮಿಕ್ಸ್ ಅಲ್ಲಿ ಆ ಒಂದು ವರ್ಷನ್ ಕೂಡ ಥಾರ್ದಿದೆ. ಸೊ ನಾನು ಯಾಕೆ ಇವೆಲ್ಲ ಪವರ್ ಸೋರ್ಸ್ಗಳು, ಈ ಯಾಕೆ ಇವೆಲ್ಲ ವರ್ಷನ್ಗಳು ನಾನು ನಿಮಗೆ Thor ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನೀವು ಇಷ್ಟು ಕತೆಗಳು ಕೇಳ್ಕೊಂಡ್ ಬಂದಿದ್ದೀರಾ, ಎಲ್ಲಾದ್ರೂ ಥಾರು ತಾನಾಗೆ ತಾನು ಇಂಟರ್ಫಿಯರ್ ಆಗಿರೋದನ್ನ ನೋಡಿದೀರಾ? ಮಾರ್ವೆಲ್ ಕಾಮಿಕ್ಸ್ ನ ಜಾಲಾಡ್ಕೊಂಡ್ ಬಂದ್ಬಿಡಿ, Thor ಏನನ್ನು ಬಯಸಿ ಹೋಗಿಲ್ಲ, ಅದರ ಅವಶ್ಯಕತೆ ಇತ್ತು ಅದಕ್ಕೋಸ್ಕರ ಹೋಗಿದ್ದಾರೆ, ಅದು ಅವ್ರಿಗೆ ಬೇಕಾಗಿತ್ತು ಅದಕ್ಕೋಸ್ಕರ ಹೋಗಿದ್ದಾರೆ. ಅದು ಅವ್ರಿಗೋಸ್ಕರ ಅಲ್ಲ, ಅವರ ರಿಯಾಲಿಟಿಯ ಪ್ರೊಟೆಕ್ಷನ್ಗೋಸ್ಕರ, ಅವರ ಜನರ ಪ್ರೊಟೆಕ್ಷನ್ಗೋಸ್ಕರ, ಅವ್ರನ್ನ ಕಾಪಾಡಿ ಅಂತ ಕೇಳ್ಕೊಂಬಂದವರ ಪ್ರೊಟೆಕ್ಷನ್ಗೋಸ್ಕರ. Thor can do anything. So ಈಗ ನಮ್ಮ Thor ಈ ಡೂಮ್ಸ್ಡೇ ಮೂವಿಯಲ್ಲಿ ಯಾವ ರೀತಿ ಫಿಟ್ ಆಗ್ತಾರೆ ಅಂತ ನಾನು ನಿಮ್ಗೆ ಹೇಳೋದಾದ್ರೆ, ಇದೊಂದು ಲೆಗಸಿ ಅಂತ ತಿಳ್ಕೊಂಬಿಡಿ. ಯಾವುದೋ ಒಂದು ಚರಿತೆ, ಆ ಚರಿತ್ರೆಯಲ್ಲಿ ಯಾವುದೊಂದು ಕ್ಯಾರೆಕ್ಟರ್ ಇದೆ, ಆ ಕ್ಯಾರೆಕ್ಟರ್ನ ಕೆಲಸ ಹೋರಾಟ ಮಾಡೋದು, ಆ ಕ್ಯಾರೆಕ್ಟರ್ನ ಕೆಲಸ ಪ್ರೊಟೆಕ್ಟ್ ಮಾಡೋದು ಅಂಟಿಲ್ his death. So ಈಗ ನಾನು Avengers Doomsday ಒಳಗಡೆ ನಮ್ಮ ಥಾರ್ನ ತೇಳ್ತೀನಿ. ಯಾವ ರೀತಿ ತೇಳ್ತೀನಿ ಅಂತ ಅಂದ್ರೆ, ಕನ್ವರ್ಜನ್ ನ ಮೂಲಕ ನಮ್ಮ Avengers Doomsday ಒಳಗಡೆ ನಮ್ಮ ಥಾರ್ನ ತೇಳ್ತೀನಿ. ಈವನ್ ಸೀಕ್ರೆಟ್ ವಾರ್ಸ್ಗೂ ಕೂಡ ಕನ್ವರ್ಜೆನ್ಸ್ ಮೂಲಕನೇ ತೇಳ್ತೀನಿ. ರಿಯಲಮ್ಗಳ ಕೊಲ್ಯಾಪ್ಸು ಕನ್ವರ್ಜನ್ ಇಂದ ಆಗ್ತಾ ಇರುತ್ತೆ ತಾನೆ ಅಂತ ಅಂದ್ರೆ, incursion of the planets is indirectly proportional to the convergence of realm. So ಇದು one way of including our Thor in the Avengers Doomsday ಆದ್ರೆ, ಇನ್ನೊಂದು ವೇ ಇದೆ. ಅದೇನು ಅಂತ ಅಂದ್ರೆ, ಜರ್ನಿ ಆಫ್ ಅವರ್ Thor, ಎಟರ್ನಿಟಿಯನ್ನ ಮೀಟ್ ಮಾಡಿರುವಂತಹ ನಮ್ಮ Thor what after eternity ಅನ್ನುವಂತ ಒಂದು ಜರ್ನಿಗೆ ತಲುಪ್ತಾರೆ. ಸೊ ಎಟರ್ನಿಟಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಹೊಂದಿರುವಂತಹ ನಮ್ಮ Thor what is beyond eternity ಅಂತ ಕೇಳಿದಾಗ, ಅವ್ರು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಹೊರಟಾಗ ಅವ್ರಿಗೆ ಸಿಗುವಂತದ್ದೇ ಮಲ್ಟಿವರ್ಸ್. ಸೊ ಆ ಮಲ್ಟಿವರ್ಸ್ ಅನ್ನ ಅವ್ರು ಫೇಸ್ ಮಾಡ್ಬೇಕಾದ್ರೆ ಎಟರ್ನಿಟಿ ಒಂದು ಪಾರ್ಟ್ ಆಫ್ ಮಲ್ಟಿವರ್ಸ್ ಅನ್ನೋದು ಅವರಿಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆಫ್ಟರ್ ಸೀಕ್ರೆಟ್ ವಾರ್ಸ್ ಆದ್ಮೇಲೂ ಕೂಡ After everyone's death, after creating the new Marvel Cinematic Universe, ಆ ಯೂನಿವರ್ಸ್ ಸತ್ಯನಾಶ ಆದ್ಮೇಲೂ ಕೂಡ ನಮ್ಮ ಥಾರ್ನ ಎಕ್ಸಿಸ್ಟೆನ್ಸ್ ನ ನಾವು ಇಟ್ಕೋಬಹುದು, ಲೈಕ್ ಲೆಗಸಿ ಅಥವಾ ಜರ್ನಿ. ಸೊ ಆ ಜರ್ನಿಯಲ್ಲಿ ಆ ಮಲ್ಟಿವರ್ಸ್ ನ ತಿಳ್ಕೊಂಡಂತ ನಮ್ಮ Thor ಲೋಕಿ ಬಗ್ಗೆನೂ ಕೂಡ ತಿಳ್ಕೊಳ್ಳುವಂತಹ ಎಲ್ಲಾ ಸಾಧ್ಯತೆಗಳನ್ನು ನಾವು ನೋಡಬಹುದು. ಆಗ ನಮ್ಮ ಮೈಂಡ್ ಅಲ್ಲಿ ಒಂದು ಪ್ರಶ್ನೆ ಮೂಡ್ತದೆ, ಬ್ರೋ Avengers Doomsday ಮೂವಿಯಲ್ಲಿ ಅಥವಾ Avengers ಸೀಕ್ರೆಟ್ ವಾರ್ಸ್ ಅಲ್ಲಿ ನಮ್ಮ Thor ಲೋಕಿನ ಮೀಟ್ ಮಾಡ್ತಾರ ಅಂತ. ಅಬ್ಸಲ್ಯೂಟ್ಲಿ ಮೀಟ್ ಮಾಡಬಹುದು, ನನ್ನ ಪ್ರಕಾರ ಮೀಟ್ ಮಾಡಬಹುದು. ಯಾಕಂತ ಅಂದ್ರೆ ನಮ್ಮ Thor ಒಂದು ಜರ್ನಿಯಲ್ಲಿ ಹೋಗೋದ್ರಿಂದ ಆ ಜರ್ನಿಯಲ್ಲಿ ನಮ್ಮ Thor ಪಡ್ಕೊಳ್ಳೋದು ಪವರ್ ಆಗಿರುತ್ತೆ. ಆ ಪವರ್ ಯಾವ ಲೆವೆಲ್ಗೆ ಇರುತ್ತೆ ಅಂತಂದ್ರೆ ಎಟರ್ನಿಟಿಯ ಕಂಟ್ರೋಲ್ ಅಲ್ಲಿರುವಂತಹ ಎಲ್ಲ ಯೂನಿವರ್ಸ್ ಅನ್ನ ಡೆಸ್ಟ್ರಾಯ್ ಮಾಡುವಷ್ಟು ಪವರ್ನ ಹೊಂದಿದ್ದಾಗ ಮಾತ್ರ ನಮ್ಮ Thor ಲೋಕಿನ ಮೀಟ್ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಇವನ್ ಅವ್ರು ಡೆಸ್ಟ್ರಾಯ್ ಮಾಡೋದಕ್ಕೆ ಆಗ್ಲಿಲ್ಲ ಅಂತಂದ್ರೂ, ಅವ್ರು ಡೆಸ್ಟ್ರಾಯ್ ಮಾಡುವಂತ ಯಾವುದೇ ಉದ್ದೇಶ ಇಲ್ಲ ಅಂತಂದ್ರೂ, we should be more powerful than Eternity to reach our Loki. ಅಥವಾ ಇನ್ನೊಂದು ಈಸಿ ದಾರಿ ಇದೆ ನಮ್ಮ ಥಾರ್ನ ಯಾವ ರೀತಿ ನಾವು Avengers Doomsday ಆಗ್ಬೋದು ಅಂತ, ಅದೇ T V A. So T V A ಕೂಡ ಒಂದು ರಿಯಲಮ್ ಅಥವಾ ಯಾವುದೋ ಒಂದು ಟೈಮ್ ಝೋನ್ ಅಲ್ಲಿ ಇರುವಂತಹ ಒಂದು ಪ್ಲೇಸ್. ಆ ಪ್ಲೇಸ್ ಡೂಮ್ ಇಂದ ಡಿಸ್ಟ್ರಕ್ಷನ್ ಆಗ್ತಾ ಇದೆ ಅಥವಾ ಬೇರೆ ಯಾವುದೋ ರಿಯಲಮ್ಗಳು ಡೂಮ್ ಇಂದ ಡಿಸ್ಟ್ರಕ್ಷನ್ ಆಗ್ತಾ ಇದಾವೆ. ಸೊ ಅವನ್ನ ಕಾಪಾಡೋದಿಕ್ಕೆ ನಮ್ಮ ಥಾರ್ನ ನಾವು Avengers Doomsday ಅಲ್ಲಿ ಇಂಟ್ರೊಡ್ಯೂಸ್ ಮಾಡೇ ಮಾಡ್ತೀವಿ. Avengers Doomsday ಅಲ್ಲಿ ನಮ್ಮ ಥಾರ್ಗೆ ಇನ್ನೊಂದು ಹೊಸ ಆಯುಧ ಕೂಡ ಕೊಟ್ಟೆ ಕೊಡ್ತೀವಿ. ಅದ್ರ ಹೆಸರು ಇಲ್ಲಿ ಹಾಕಿದೀನಿ, ಅದೇನು ಅಂತ ನನ್ಗೆ ಹೇಳಿ. ಸೊ ಥಾರ್ನ ನೀವು Avengers Doomsday ಮೂವಿಯಲ್ಲಿ ಮತ್ತೆ ಸೀಕ್ರೆಟ್ ವಾರ್ಸ್ ಅಲ್ಲಿ ನೀವ್ ಯಾವ ತರ ಬೇಕಾದ್ರೂ ಫಿಟ್ ಮಾಡಬಹುದು. ಬ್ರೋ, Thor ವರ್ಸಸ್ ಡೂಮ್ ಯಾರ್ ಗೆಲ್ತಾರೆ? ಆಬ್ವಿಯಸ್ಲಿ Thor ಡ್ಯೂಡ್. ನಿಮಗೆ ಗೊತ್ತಾ ಡಾಕ್ಟರ್ ಡೂಮ್ ಎಷ್ಟು ಮ್ಯಾಡ್ ಮ್ಯಾನ್ ಅಂತ ಅಂದ್ರೆ, Rune king Thor ವಿರುದ್ಧ ತನ್ನ ಎಂಟೈರ್ ಮಲ್ಟಿವರ್ಸ್ ಅಲ್ಲಿ ಇರುವಂತಹ ಎಲ್ಲಾ ಈವಿಲ್ ಕ್ಯಾರೆಕ್ಟರ್ ಗಳನ್ನ ಸಮನ್ ಮಾಡ್ಕೊಂಡು ರೂನ್ ಕಿಂಗ್ ವಿರುದ್ಧ ನಿಂತ್ಕೋತಾರೆ. ಈವನ್ ಆ ಟೈಮ್ ಅಲ್ಲಿ Thor ಕೂಡ ಪಾಸಿಬಿಲಿಟೀಸ್ ಗಳನ್ನ ನೋಡ್ಬೇಕಾಗಿ ಬರ್ತದೆ. ಅಲ್ಲ, ಆದ್ರೂ ಥಾರೇ ಗೆಲ್ತಾರೆ. Thor versus Doom battle comics ಅಲ್ಲಿ ಯಾವ ತರ ಇದೆ ಅಂತಂದ್ರೆ, ಡೂಮ್ ನಾನ್ ಗಾಡ್ ಆಗ್ತೀನಿ ಅಂತ ಹೋಗ್ತಾರೆ, ಅವ್ರ ಮುಂದೆ ಗಾಡೆ ನಿಂತಿರ್ತಾರೆ. ಹಂಗಂತ ಡೂಮ್ ಯಾವತ್ತು Thor ವಿರುದ್ಧ ಗೆದ್ದೇ ಇಲ್ವಾ ಬ್ರೋ ಅಂತ ಅಂದ್ರೆ ಗೆದ್ದಿದ್ದಾರೆ, ಬಟ್ ಅಷ್ಟು ಈಸಿಯಾಗಿ ಗೆದ್ದಿಲ್ಲ. ಅಷ್ಟು ಈಸಿ ಅಂತಂದ್ರೆ Thor ಅಷ್ಟು ಈಸಿಯಾಗಿ ಗೆದ್ದಿಲ್ಲ. ಸೊ ಈ ಮಲ್ಟಿವರ್ಸ್ ಆಗಾಗೆ ಡೂಮ್ ನ ಸೆಲೆಕ್ಟ್ ಮಾಡೋದು ಒಂದು ಪರ್ಫೆಕ್ಟ್ ಚಾಯ್ಸ್ ಅಂತ ನಾನು ಅನ್ಕೋತೀನಿ. ಸೊ ಈ ವಿಡಿಯೋ ಏನಾದ್ರೂ ವಾರದಲ್ಲಿ ಒನ್ ಕೆ ರೀಚ್ ಆದ್ರೆ ನಾನ್ Thor Rune king Thor ಬಗ್ಗೆ ಹೇಳ್ತೀನಿ. ಎರಡ್ ಸಾವಿರ ವ್ಯೂಸ್ ಆಯ್ತು ಅಂತಂದ್ರೆ ಡೂಮ್ ಬಗ್ಗೆ ಮಾತಾಡ್ತೀನಿ. ಗುರು, ನಿಮಗೆ ಗೊತ್ತಾ Thor issue number six nought five ಅಲ್ಲಿ ಡೂಮ್ Thor ಪವರ್ ನ ಕೂಡ ಸ್ಟೀಲ್ ಮಾಡಿರ್ತಾರೆ. ಅಲ್ಲ, ಹಂಗಾದ್ರೂ ಕೂಡ ಥಾರೇ ಗೆಲ್ತಾರೆ. Bro, Thor power is absolute peak bro. ಈಗ ನಿಮ್ಗೆ ಮನಸ್ಸಲ್ಲಿ ಒಂದು ಪ್ರಶ್ನೆ ಕಟ್ಟಕಡಿಯಾಗಿ ಕಾಣ್ತಾ ಇದೆ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. Bro, Wanda more powerful, Thor more powerful ಅಂತ ನಿನ್ನ ಕೇಳಿದ್ರೆ ಅಬ್ಸಲ್ಯೂಟ್ಲಿ Thor. ಮಾರ್ವೆಲ್ ಜಾಂಬೀಸ್ ಎಲ್ಲ ತೋರಿಸಿರಲ್ಲ, ಜಾಂಬಿ ಆಗಿರೋ ಥಾರ್ನ ಕಂಟ್ರೋಲ್ ಮಾಡೋದಕ್ಕೆ ಇನ್ಫಿನಿಟಿ ಪವರ್ ಇರುವಂತಹ ಹಲ್ಕ್ ಕೈಲಿಂದಾನು ಆಗ್ತಾ ಇರ್ಲಿಲ್ಲ. ಏ ಹಲ್ಕ್ ಹತ್ರ ಹೋಗೋದಕ್ಕೆ ವಾಂಡನ್ ಕೈಲಿ ಆಗ್ತಿರ್ಲಿಲ್ಲ ಅಂತದ್ರಲ್ಲಿ ಹತ್ರ ಹೋಗಿ ಹಲ್ಕ್ನ ಸೀಳೋದು ಅಂತ ಅಂದ್ರೆ, I know ಅದು ಜಾಂಬಿಫೈಡ್ Thor ಮತ್ತೆ ವಾಂಡಾನ ಪವರ್ ಇಂದ ಎನ್ಹ್ಯಾನ್ಸ್ ಆಗಿರುವಂತಹ Thor. ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ, ವಾಂಡಾ ಪವರ್ ಯೂಸ್ ಮಾಡ್ತಾ ಇಲ್ಲ ಥಾರ್ ಅಲ್ಲಿ, Thor ತನ್ನ ಪವರ್ ಅನ್ನ ಯೂಸ್ ಮಾಡ್ತಾ ಇದ್ದಾನೆ. ಅದು ಎನ್ಹ್ಯಾನ್ಸ್ ಆಗಿರೋದು ವಾಂಡಾ ಇಂದ, which means ಅದು ಥಾರ್ನ ಪೊಟೆನ್ಶಿಯಲ್ ಪವರ್. ಬ್ರೋ, ಥಾರ್ಗಿಂತ ಪವರ್ಫುಲ್ ಆಗಿದ್ರೆ ಮಾರ್ವೆಲ್ ಸಿನಿಮ್ಯಾಟಿಕ್ ಯೂನಿವರ್ಸ್ ಅಲ್ಲಿ ಯಾರು ಇಲ್ವಾ ಬ್ರೋ? ಮಾರ್ವೆಲ್ ಸಿನಿಮ್ಯಾಟಿಕ್ ಯೂನಿವರ್ಸ್ ಅಲ್ಲಿ ಥಾರ್ಗಿಂತ ಪವರ್ಫುಲ್ ಯಾರು ಇಲ್ವಾ ಬ್ರೋ ಅಂತ ನೀವು ನನ್ನ ಕೇಳಿದ್ರೆ, ಇಲ್ಲ, ಇದಾರಲ್ಲ, ಕ್ಯಾಪ್ಟನ್ ಮಾರ್ವೆಲ್ ಇದ್ದಾರೆ, ವಾಂಡಾ ಇದ್ದಾರೆ, ಸೆಂಟ್ರಿ ಇದ್ದಾನೆ, ಎಲ್ಲಾರು ಥಾರ್ಗಿಂತ ಮೋರ್ ಪವರ್ಫುಲ್ ಅಂತ ಅನ್ಕೊಳ್ಳಿ. ಆದ್ರೆ ಕೋಪ ಬಂದಾಗ ಮಾತ್ರ Thor ಮುಂದೆ ಯಾರು ಇಲ್ಲ ಅಂತ ಅನ್ಕೊಳ್ಳಿ. Thor ಒಂದು ಫೋರ್ಸ್, Thor ಒಂದು power. So this is how Thor is most powerful and very important to the upcoming Marvel events. So ಇದಾಗಿತ್ತು ನಮ್ಮ Thor ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ, even comics, even movies. So ನಾನು ನಿಮ್ಗೊಂದು ಟಚ್ ಅಪ್ ಕೊಟ್ಟಿದ್ದೀನಿ ಅಷ್ಟೇ, ಥಾರ್ನ ಪವರ್ ಹೇಗಿರುತ್ತೆ, ಥಾರ್ನ ಕನೆಕ್ಷನ್ ಹೇಗಿರುತ್ತೆ, Thor ಹೇಗಿರ್ತಾರೆ ಅನ್ನೋದನ್ನ ಒಂದು ಕನೆಕ್ಷನ್ ಕೊಟ್ಟಿದ್ದೀನಿ. ನೀವು ಆ ಕಾಮಿಕ್ಗಳನ್ನು ಹೋದ್ರೆ ನಿಮಗೆ ಗೊತ್ತಾಗುತ್ತೆ how powerful Thor is ಅಂತ. ರೂನ್ ಕಿಂಗ್ ಥಾರ್ನ ಸ್ಟೋರಿ ಲೈನ್ ಇದೆಯಲ್ಲ, that is masterpiece. So ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ stay tuned with Raavan Creator. Take care, bye.